ನಮಸ್ತೆ. ಸೊ ಮನೆಯಲ್ಲಿ ಕೂತ್ಕೊಂಡು ಪಾರ್ಟ್ ಟೈಮ್ ಅರ್ನ್ ಮಾಡಬೇಕಂತ ಅಮೌಂಟ್ನ ಇತ್ತು ಅಂತಂದರೆ, ಮತ್ತು ಯಾರಿಗೆ ಮೊಬೈಲ್ ನಂಬರ್ ಡಿಸೈನ್ ಕಳಿಸಿದ್ದೀನಿ ಅವರು ಮೊಬೈಲ್ ನಂಬರ್ನ ಯಾವ ರೀತಿ ಪರ್ಚೇಸ್ ಮಾಡಬೇಕಂತ ನಮಗೆ ಗೊತ್ತಾಗ್ತಾಯಿಲ್ಲ ಅಂತಂದರೆ, ಎರಡು ವೆಬ್ಸೈಟ್ ಇದೆ, ಮಾಮೂಲಿ ಜಿಯೋ ಮತ್ತು ವೊಡಾಫೋನ್ ಮಾತ್ರ ಅವ್ರದ್ದು ವೆಬ್ಸೈಟ್ ಇದೆ, ನಂಬರ್ ಚಾಯ್ಸು. ಅದು ಯಾವ ರೀತಿ ಯೂಸ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಹಾಗೂ ಒಂದು ಮೊಬೈಲ್ ಇಂಟರ್ನೆಟ್ ಕನೆಕ್ಷನ್ ಇದ್ದು ಮೊಬೈಲ್ ನಂಬರ್ನ ಹುಡುಕಿ ಮೊಬೈಲ್ ನಂಬರ್ನ ಬುಕ್ ಮಾಡಿಕೊಡೋಷ್ಟು ಒಂದು ಸಮಾಧಾನ ಇದ್ದು ಒಂದು ಕಮಿಟ್ಮೆಂಟ್ ಇತ್ತು ಅಂತಂದರೆ ನಿಮಗೆ ಪಾರ್ಟ್ ಟೈಮ್ ಅರ್ನಿಂಗ್ ಥರ ಒಂದು ಆಪರ್ಚುನಿಟಿ ಮಾಡಿಕೊಡ್ತಾ ಇದ್ದೀನಿ. ಸೊ ಟೂ ಇನ್ ಒನ್ ಥರ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ, ಯಾವ ರೀತಿ ಯೂಸ್ ಮಾಡೋದು ಅಂದ್ಬಿಟ್ಟು ಕಂಪ್ಲೀಟ್ ಒಂದು ವಿಡಿಯೋ ನೋಡಿ. ಮತ್ತು ಪರ್ಸನಲ್ ನಂಬರ್ ಏನಿದೆ ಅಥವಾ ಈಗೇನು ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ ನೆಕ್ಸ್ಟು ಅಲ್ಲಿಗೆ ಕಾಲ್ ಮಾಡಿ ಇನ್ಫಾರ್ಮ್ ಮಾಡಿ, if in case ನೀವು ರೆಡಿ ಇದ್ದರೆ ಈ ರೀತಿ ಒಂದು ನಂಬರ್ ಸೆಲೆಕ್ಷನ್ ಹೆಲ್ಪ್ ಮಾಡೋಕ್ಕೆ ಅಂತ. ಸೊ ಏನಿದೆ ಒಂದು ಅರ್ನಿಂಗ್ ಅಂತ ಅಂದ್ಬಿಟ್ಟು ನಿಮಗೆ ಅಂದರೆ ಒಂದು ನಂಬರ್ ಬುಕ್ಕಿಂಗಿಗೆ ಏನಂತ ಪೇ ಮಾಡಬೇಕು ಅದನ್ನು ನಮ್ಮ ಕಡೆಯಿಂದ ನಾವು ಪೇ ಮಾಡ್ತೀವಿ. ಸೊ ಪ್ರಾಬ್ಲಮ್ನಸ್ನ ನಾವು ಸೊಲ್ಯೂಷನ್ ಕೊಡ್ತಾ ಇದ್ದೀವಿ, ಬಟ್ ಪ್ರಾಬ್ಲಮ್ನ ಸಾಲ್ವ್ ಮಾಡೋಕ್ಕಾಗ್ತಾ ಇಲ್ಲ. ಏನಕ್ಕೆ ಎಂಡ್ ಮೈಲ್ ಅಂತ ಹೇಳ್ತೀವಿ, ಲಾಸ್ಟು ಪೋರ್ಷನ್ ಅದು, ಅಲ್ಲಿ ನಂಬರ್ನ ಒಂದು ಸೆಲೆಕ್ಷನ್ ಮಾಡೋದು ಕಷ್ಟ ಆಗ್ತಾ ಇದೆ. ಇದು ತುಂಬ ಕಾಸ್ಟ್ ವೈಸ್ ಕೂಡ ತುಂಬ ಜಾಸ್ತಿ ಆಗ್ತಿದೆ, ದುಡ್ಡು ತುಂಬ ಜಾಸ್ತಿ ಕೇಳ್ತಾರೆ. ಸೊ ಆ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೋಸ್ಕರ ಆಲ್ರೆಡಿ ಏನು ವೆಬ್ಸೈಟ್ ಇದೆ ಅದನ್ನೇ ಯೂಸ್ ಮಾಡ್ಕೊಂಡು ನಂಬರ್ಸ್ಗಳು ಸೆಲೆಕ್ಟ್ ಮಾಡ್ಬೋದು. ಬಟ್ ಟೈಮ್ ತಿನ್ನುತ್ತಿದ್ದು, ಬಟ್ ನಿಮ್ಮ ಟೈಮ್ಗೆ ನಿಮ್ಮ ಎಫರ್ಟ್ಗೆ ಒಂದು ರೆಕಗ್ನಿಷನ್ ಥರ ನಮ್ಮ ಕಡೆಯಿಂದ ಏನೊಂದು ಪೇ ಮಾಡಬೇಕು ಅದು ಪೇ ಮಾಡ್ತೀವಿ. ಇಂಟ್ರೆಸ್ಟ್ ಇತ್ತು ಅಂದರೆ ಇದನ್ನ ಇದು ಮಾಡಿ. ಸೊ ಪ್ರೊಸೀಜರ್ ಏನು, ಯಾವ ರೀತಿ ನಂಬರ್ನ ಹುಡುಕಬೇಕು ಏನು ಎತ್ತ ಅಂದ್ಬಿಟ್ಟು ಈಗ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ವೀಡಿಯೋ ಸ್ವಲ್ಪ ಲೆಂತಿ ಇದೆ, ಕಂಪ್ಲೀಟಾಗಿ ನೋಡಿ. ಇಂಟ್ರೆಸ್ಟ್ ಇರೋರು ಕಾಲ್ ಮಾಡಿ ಇನ್ಫಾರ್ಮ್ ಮಾಡಿ. ಏನಿದೆ ಅದನ್ನು ಪರ್ಸ್ನಲಾಗಿ ನಾನೇ ಟ್ರೈನ್ ಮಾಡಿಕೊಡ್ತೀನಿ ನಿಮಗೆ, ಅಂದರೆ ಯಾವ ರೀತಿ ಹುಡುಕಬೇಕು ಅಂತ ಇಂಡಿವಿಜುವಲ್ ಆಗಿ ನಾವೇ ಕೂತ್ಕೊಂಡು ಒಂದು ಏಳೆಂಟು ಜನ ನಂಬರ್ನ ಹುಡುಕ್ತಾ ಹೋಗೋಣ. ಅದೇ ರೀತಿ ನೀವು ಕಂಟಿನ್ಯೂ ಮಾಡ್ತಾ ಹೋಗಿ. ಸೊ ಆಲ್ರೆಡಿ ಒಂದು ಇಪ್ಪತ್ತು ಜನ ಇದನ್ನು ಮಾಡ್ತಾಯಿದ್ರು, ಅವ್ರಿಗೂ ಕೂಡ ಈಗ ಕಷ್ಟ ಆಗ್ತಾಯಿದೆ, ಅಷ್ಟೊಂದು ಡಿಮ್ಯಾಂಡ್ ಇದೆ. ಏನಕ್ಕೆ ಯಾರು ಕ್ಲಾಸಸ್ ಕಲಿತಾ ಹೋಗ್ತಿದ್ದಾರೆ ಅವ್ರದ್ದು ನಂಬರ್ಸ್ಗಳು ಸಿಗ್ತಾ ಇರಲ್ಲ. ಸೊ ಕಂಟಿನ್ಯೂಸ್ ಆಗಿ ಇದೊಂದು ಮುಗಿದಿರೋ ಅಂಥ ಒಂದು ಕೆಲಸ ಇದು. ಹಾಗಾಗಿ ಯಾರಿಗೆ ಇಂಟ್ರೆಸ್ಟ್ ಇದ್ದವರು ಇನ್ಫಾರ್ಮ್ ಮಾಡಿ, ನಿಮ್ಮನ್ನ ಗ್ರೂಪ್ಗೆ ಆ್ಯಡ್ ಮಾಡ್ತೀನಿ. ಸೊ ವೀಡಿಯೋನ ಈಗ ಫುಲ್ ಕಂಪ್ಲೀಟಾಗಿ ನೋಡಿ, ಸೇಮ್ ಪ್ರೊಸೀಜರ್ನ ಫಾಲೋ ಮಾಡಿ. ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ಸೊ ಒಂದು ಏನು ಹೇಳಿದೆ ಈಗ ಅರ್ನಿಂಗ್ ಅಂತ ಅಂದ್ಬಿಟ್ಟು, ಅಥವಾ ಯಾರಿಗೆ ನಂಬರ್ ಕೊಟ್ಟಿದ್ದೀನಿ, ನಂಬರ್ ಯಾವ ರೀತಿ ಹುಡ್ಕಕ್ಕೆ ಬರ್ತಾಯಿಲ್ಲ ಅಂತ ಅಂದ್ಬಿಟ್ಟು ನಿಮ್ಮ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡೋಕ್ಕೆ ನಾರ್ಮಲಾಗಿ ಅಂದರೆ ಎರಡು ವೆಬ್ಸೈಟ್ ಅವ್ರದ್ದೇ ಅಫಿಷಿಯಲ್ ಇದೆ, ಇಲ್ಲಿ ಯಾವ ರೀತಿ ಹುಡುಕ್ಬೇಕು ಅಂತ ಹೇಳ್ಕೊಡ್ತೀನಿ. ಬೇರೆ ಕಡೆಯಿಂದ ಸರ್ಚ್ ಮಾಡಿಸಿದ್ರೆ ಆಬ್ವಿಯಸ್ಲಿ ಅವರು ಕೂಡ ನಂಬರ್ ಏನು ಹುಡುಕ್ತಾರೆ ಅಥವಾ ನಂಬರ್ ಏನು ಇರುತ್ತೆ ಅವ್ರ ಹತ್ರ, ಆ ನಂಬರ್ ಕೊಡೋಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಚಾರ್ಜಸ್ ಮಾಡ್ತಾರೆ. ಸೊ ನೀವು ನಿಮ್ಮ ಪಾಕೆಟ್ ಅಫೋರ್ಡ್ ಮಾಡಿದ್ರೆ, ಅಂದರೆ ನಿಮಗೆ ರೆಡಿ ಇದ್ದರೆ ನೀವು ಅಷ್ಟು ಕೊಡೋ ಅಷ್ಟು ಅಮೌಂಟು ನೀವು ಪರ್ಚೇಸ್ ಮಾಡಿ. ಇಲ್ಲ ನನಗೆ ಪ್ರಾಬ್ಲಮ್ಸ್ ಹೇಳಿದ್ರಿ, ಅದಕ್ಕೆ ಪರಿಹಾರ ಹೇಳಿದ್ರಿ, ನಂಬರ್ ಹೇಳಿದ್ರಿ, ನಂಬರ್ ಡಿಸೈನ್ ಕೊಟ್ರಿ, ಈಗ ನಂಬರ್ ತೊಗೊಡಿ ಅಂತ ಹೇಳ್ತೀರ. ಆ ಟೈಮಲ್ಲಿ ಟೈಮ್ ಜಾಸ್ತಿ ತೊಗೊಳ್ತಿದ್ದು, ಅರ್ಧ ಗಂಟೆ, ಒಂದು ಗಂಟೆ, ಕೆಲವು ಸಲ ಒಂದು ದಿನ, ಎರಡು ದಿನ ಆ ರೀತಿ. ಆ ಏನು ಕೆಲಸ ಬೀಳುತ್ತೆ ಹಿಂದೆ ಅದನ್ನು ತೋರಿಸ್ತಾ ಇದ್ದೀನಿ, ಏನಕ್ಕೆ ನಿಮಗೂ ಕೂಡ ಅರ್ಥ ಆಗಲಿ ಅಂತ. ಮತ್ತು ಇದೇ ಕೆಲಸನ ಯಾರಾದರೂ ಅಂದರೆ ಉದ್ದೇಶಪೂರ್ವಕವಾಗಿ ಮಾಡೋಕ್ಕೆ ರೆಡಿ ಇದ್ದರೆ, ಅಂದರೆ ನೀವು ನಂಬರ್ ಹುಡ್ಕೊಡೋಕೆ ರೆಡಿ ಇದ್ದರೆ ಅವ್ರಿಗೂ ಕೂಡ ಒಂದೇ ಸಲ ಎರಡೂ ಕೂಡ ಒಟ್ಟಿಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ನೇದು ಏನು ಪ್ರಾಸೆಸ್ ಬರುತ್ತೆ ಅಂತ ಹೇಳ್ತೀನಿ ನೋಡಿ. ನಾವು ಈ ರೀತಿ ರೆಡಿ ಮಾಡಿಕೊಡ್ತೀವಿ ನಿಮಗೆ.
ಇದು ನಿಮ್ಮ ಒಂದು ನಂಬರ್ ಡಿಸೈನ್. ನಂಬರ್ ಡಿಸೈನ್ ಅಂದರೆ ಏನು? ನಿಮ್ಮ ಮೊಬೈಲಲ್ಲಿ ಯಾವ ಸಂಖ್ಯೆ ಇದ್ದರೆ ನಿಮಗೆ ಒಳ್ಳೆಯದು, ಯಾವ ಸಂಖ್ಯೆನ ನೀವು ಯೂಸ್ ಮಾಡಿ ಅಂತ ನಾವು ಹೇಳ್ತೀವಿ. ಸೊ ಇಲ್ಲಿ ಒಂದು ನಂಬರ್ಸ್ ಕೊಟ್ಟಿದ್ದೀನಿ, ಒಂದಷ್ಟು ಲಿಸ್ಟು. ಇದು ಈ ಸಂಖ್ಯೆಗಳು ನಿಮ್ಗೆ ಇರಬೇಕು ಮೊಬೈಲಲ್ಲಿ. ಎಂಡಿಂಗಲ್ಲಿ ಬಂದರೆ ತುಂಬ ಒಳ್ಳೆಯದು. ಸೊ ಅದು ರೂಲ್ಸ್ ಇರುತ್ತೆ, ರೂಲ್ಸ್ ನಿಮಗೆ ಗೊತ್ತಿರಲ್ಲ, ಕಲ್ತಿರೋರ್ಗೆ ಆಲ್ರೆಡಿ ಗೊತ್ತಿದೆ, ಅವ್ರು ಮಾಡ್ತಾ ಇದ್ದಾರೆ. ಸೊ ಇವತ್ತವರೆಗೂ ಬಂದು ನನ್ನ ಹತ್ರ ಒಂದು ಇಪ್ಪತ್ತೆರಡು ಜನ ಬರೀ ನಂಬರ್ ಡಿಸೈನಿಗೆ ಮಾಡ್ತಾಯಿದ್ರು, ಇಷ್ಟನ್ನೇ ಮಾಡ್ತಾಯಿದ್ರು. ಇವ್ರಿಗೂ ಕೂಡ ನಂಬರ್ಸ್ಗಳು ಸಿಗ್ತಿಲ್ಲ. ಏನಕ್ಕಂದರೆ ನಿಮಗೆ ತೋರಿಸ್ತೀನಿ ಈಗ ಯಾವ ರೀತಿ ಒಂದು ಟ್ರೆಂಡ್ ಸ್ಟಾರ್ಟ್ ಆಗಿದೆ ಅಂತ ಅಂದ್ಬಿಟ್ಟು, ಯಾವ ರೀತಿ ಕಟ್ ಮಾಡ್ತಾ ಇದ್ದಾರೆ ಅಥವಾ ಯಾವ ರೀತಿ ಒಂದು ಇವರೇನೆ ಕಂಪ್ನಿಗಳಿಂದನೇ ರೇಟ್ ಜಾಸ್ತಿ ಮಾಡಿದ್ದಾರೆ ವಿ ಐ ಪಿ ನಂಬರ್ಸ್ ಅಂದ್ಬಿಟ್ಟು ಅಂತ. ಸೊ ನಾನು ಇಲ್ಲಿ ಏನು ಕೊಡ್ತೀನಿ, ಎರಡು ಕೊಡ್ತೀನಿ. ಮೊದಲನೇದು ನೋಡಿ, ನಿಮ್ಮ ಯಾವ ನಂಬರ್ಸ್ ಇರಬೇಕು ಅಂತ ಅಂದ್ಬಿಟ್ಟು, ಮತ್ತು ಯಾವ ಟೋಟಲ್ ಇರಬೇಕು ಅಂತ. ಅಂದರೆ ನೀವು ಹತ್ತು ನಂಬರ್ನ ಕೂಡಿಸಿದ್ರೆ ಯಾವ ಒಂದು ಟೋಟಲ್ ಬರಬೇಕು ಅಂತ ಕೂಡ ಕೊಟ್ಟಿರ್ತೀನಿ. ಇಲ್ಲಿ ನೋಡಿ ಆರನೇ ನಂಬರ್ ಬರುತ್ತೆ ಪ್ರತಿಯೊಂದಕ್ಕೂ. ನಲವತ್ತೆರಡನ್ನ ಕೂಡಿದ್ರೆ ಆರು ಬರುತ್ತೆ, ಇಪ್ಪತ್ನಾಲ್ಕು ಬರುತ್ತೆ. ಇಲ್ಲಿ ಯಾವುದಂದರೆ ಇದು ಪ್ರಿಫರೆನ್ಸ್. ಇದು ಪ್ರಿಫರೆನ್ಸ್ ಅಂದರೆ ಏನು ಸರ್? ಇಷ್ಟು ನಾಲ್ಕು ನಂಬರಲ್ಲಿ ಯಾವ ಚಾಯ್ಸ್ ಇರಬೇಕು ಅಂದರೆ ಮೊದಲನೇದು ನಲವತ್ತೆರಡು ಬರೋಂಗೆ ತಗೊಳ್ಳಿ ಅಂತ ಹೇಳ್ತೀನಿ ನಾನು. ಸಿಕ್ಕಲಿಲ್ಲ ಅಂತಂದರೆ ಎರಡನೇದು ಇಪ್ಪತ್ನಾಲ್ಕಕ್ಕೆ ಹೋಗಿ ಅಂತ ಹೇಳ್ತೀನಿ. ಇಪ್ಪತ್ನಾಲ್ಕು ತುಂಬ ಕಷ್ಟ ಸಿಗೋದು, ಸೊ ಹಂಗಾಗಿ ಬೇಡ. ಮೂವತ್ತ್ಮೂರು ತುಂಬ ಒಳ್ಳೆಯದು, ಬಟ್ ಕೆಲವು ಟೈಮ್ ಯೂಸ್ ಆಗುತ್ತೆ, ಕೆಲವು ಟೈಮ್ ನಂಬರ್ ಹುಡ್ಕೋದು ಕಷ್ಟ. ಸೊ ಹಂಗೆ ನಾಲ್ಕನೇದು ಬಂದು ಇದು, ಸರಿನಾ? ಈ ನಾಲ್ಕು ಆಪ್ಷನ್ ಕೊಟ್ಟಿರ್ತೀವಿ ನಾವು. ಈ ನಾಲ್ಕು ಆಪ್ಷನ್ ಪ್ರಕಾರ ಹುಡುಕಿ ಅಂತ. ಸೊ ನಾವೇನು ಮಾಡಿದ್ವಿ, ಇಲ್ಲಿ ನಾಲ್ಕು ನಂಬರ್ ಕೊಟ್ವಿ. ಮಿಕ್ಕಿದ ಪಕ್ಕ ಏನಿರುತ್ತೆ ನಂಬರ್ಸು ಈ ಕಡೆ ಸೈಡು, ಅಂದರೆ ಆರು ನಂಬರ್ಸ್ ಏನಿರುತ್ತೆ, ಆರು ನಂಬರ್ಸಲ್ಲಿ ಏನು ನಂಬರ್ಸ್ಗಳು ಬರುತ್ತೆ ಅದು ನಿಮಗೆ ಗೊತ್ತಿರಲ್ಲ. ನಂಬರ್ಸ್ ಏನಾಗ್ತದೆ, ನಂಬರ್ಸ್ ಇರಬೇಕು, ಯಾವ ನಂಬರ್ಸ್ ಇರಬಾರ್ದು, ಪುನಃ ಅದೇ ಕೆಲಸ ಸರ್, ಸೇಮ್ ಪ್ರಾಬ್ಲಮ್ಸ್, ನಂಬರ್ಸ್ ಆಗಲ್ಲ ಅಂತ ಹೇಳಿರ್ತೀರ. ಅದಕ್ಕೆ ತಕ್ಕಂಗೆ ನಾವೇನು ಮಾಡಿದ್ವಿ, ಸರಿ ಆಯಿತು ನಾವೇ ಮಾಡ್ಕೊಡ್ತೀವಿ ಅಂತ ಹೇಳಿದ್ವಿ. ಈಗ ಏನಾಗ್ತದೆ ಅಂದರೆ ಸ್ವಲ್ಪ ಯಾರು ಹೆಲ್ಪ್ ಮಾಡ್ತೀರ ಅಥವಾ ಯಾರಿಗೆ ಮಾಮೂಲಿ ಪಾಸಿಟಿವ್ ಬಂದು ಸಡನ್ನಾಗಿ ಇದು ಮಾಡ್ತಿದ್ರು ಅವರೆಲ್ಲರೂ ಸ್ವಲ್ಪ ಚೇಂಜಸ್ ಆಗ್ತಾ ಇದ್ದಾರೆ. ಏನಕ್ಕೆ ದುಡ್ಡು ಚೆನ್ನಾಗಿ ಮಾಡ್ಬೋದು, ಇದರಲ್ಲಿ ದುಡ್ಡು ಮಾಡ್ತಾ ಇದ್ದಾರೆ. ಸೊ ಅವ್ರೇನು ಕೆಲಸ ಮಾಡ್ತಾರೆ ಅದನ್ನೇ ಯಾರು ನೀವು ನೋಡ್ತಾ ಇದ್ದೀರೋ ಅವ್ರು ಮಾಡಂಗಿದ್ದಾರೆ, ಅವರು ನನಗೆ ಇನ್ಫಾರ್ಮ್ ಮಾಡಿ, ನಾನು ನಿಮಗೆ ಡೀಟೇಲಾಗಿ ಹೇಳ್ಕೊಡ್ತೀನಿ ಈ ವಿಡಿಯೋದಲ್ಲಿ, ಅಂದರೆ ಯಾವ ರೀತಿ ಏನು ಮಾಡಬೇಕು ಅಂತ. ನಾವೇ ಕೂತ್ಕೊಂಡು ಲೈವಾಗಿ ಚೆಕ್ ಮಾಡೋಣ. ಇವತ್ತಿನ ಒಂದು ಈ ಒಂದು ಇದರಲ್ಲಿ ವಿಡಿಯೋದಲ್ಲಿ ಎರಡು ವೆಬ್ಸೈಟ್ ತೋರಿಸ್ತೀನಿ. ಎರಡು ವೆಬ್ಸೈಟಲ್ಲಿ ನಂಬರ್ ಯಾವ ರೀತಿ ಹುಡುಕಬೇಕು, ಯಾರಿಗೆ ನಿಮಗೆ ಕಳಿಸಿದ್ದೀನಿ ಅವ್ರಿಗೆ ಅಂತ ಹೇಳ್ತೀನಿ. ಆಫೀಸ್ಗಳಿಗೆ ಎಲ್ಲರೂ ಏನಂದರೆ ಇದು ಯೂಸ್ ಇಲ್ಲ, ಕರೆಕ್ಟಾಗಿ ರೆಸ್ಪಾಂಡ್ ಮಾಡಲ್ಲ. ಮೊಬೈಲ್ ಅಂಗಡಿ ಶಾಪಲ್ಲಿ ಎಷ್ಟೊಂದು ಈಗ ರೆಸ್ಪಾಂಡ್ ಮಾಡಲ್ಲ, ತುಂಬ ಕ್ಲೋಸ್ ಇದ್ದರೆ ಮಾತ್ರ ಮಾಡ್ತಾರೆ. ಮೂರು ಏನು ಕಂಪ್ನಿಗಳಿದೆ, ಮೂರು ಕಂಪ್ನಿದು ಸೇಮ್ ಗೋಳು. ಎಲ್ಲರದ್ದು ಅವ್ರು ಏನಂದರೆ ಅವ್ರದ್ದು ಬರೀ ಟಾರ್ಗೆಟ್ ಟಾರ್ಗೆಟ್ ಅಂತ ಓಡ್ತಾ ಇರ್ತಾರೆ. ಹಾಗಾಗಿ ಆನ್ಲೈನ್ ಏನಿದೆ ಮನೇಲಿ ಕೂತ್ಕೊಂಡು ಕಂಫರ್ಟಾಗಿ ಚೆಕ್ ಮಾಡೋವಂಥದ್ದು, ಇದನ್ನು ಚೆಕ್ ಮಾಡಿ. ಎಲ್ಲ ನಂಬರ್ಸು ಕೂಡ ರಿಫ್ರೆಶ್ ಆಗ್ತಾ ಇರ್ತದೆ. ರಿಫ್ರೆಶ್ ಅಂತಂದರೆ ಏನಂದರೆ ಒಂದೇ ನಂಬರ್ಸ್ ಇರೋಲ್ಲ, ಪದೇ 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 ಹೊಸ ನಂಬರ್ಸ್ಗಳನ್ನ ಹಾಕ್ತಾ ಇರ್ತಾರೆ. ಸೊ ನಿಮಗೆ ಫಸ್ಟ್ ದಿನ ನಂಬರ್ ಸಿಕ್ಕಿಲ್ಲ ಅಂದರೆ ಸಡನ್ನಾಗಿ ಸ್ಟಾಪ್ ಮಾಡಬೇಡಿ, ಇದನ್ನು ನೆನ್ಪಿಟ್ಕೊಳ್ಳಿ.
ಸೊ ಮೊದಲನೇದಾಗಿ ಒಂದು ನೋಡಿ ವೊಡಾಫೋನ್ದು. ವೊಡಾಫೋನ್ ಏನಿದೆ ಇದನ್ನು ನಾನು ನಿಮಗೆ ಮೂರು ಇದು ಕಳಿಸಿರ್ತೀನಿ. ಆ್ಯಕ್ಚುಲಿ ಈ ನಾಲ್ಕರದ್ದು ಲಿಂಕ್ ಕಳಿಸಿರ್ತೀನಿ ಯಾವಾಗಲೂ. ಏನು ಎತ್ತ ಅಂತ ಬಿಟ್ಟು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ವೊಡಾಫೋನಲ್ಲಿ ಪೋಸ್ಟ್ ಪೇಡಲ್ಲಿ ಮಾತ್ರ ನಿಮ್ಗೆ ಆಪ್ಷನ್ ಇರೋದು, ನೆನಪಿರಲಿ, ಪೋಸ್ಟ್ ಪೇಡಲ್ಲಿ ಮಾತ್ರ. ಸೊ ನೀವು ಪೋಸ್ಟ್ ಪೇಡಲ್ಲಿ ಒಂದಷ್ಟು ಪ್ಲ್ಯಾನ್ಸ್ ಇದೆ, ಯಾವಾಗಲೂ ಬೇಸಿಕ್ ಪ್ಲ್ಯಾನ್ಸ್ ತೊಗೊಳ್ಳಿ. ವೊಡಾಫೋನಲ್ಲಿ ಪರ್ಚೇಸ್ ಮಾಡಿ, ಪರ್ಚೇಸ್ ಮಾಡಿದ್ಮೇಲೆ ಅದನ್ನು ನೀವೇನು ಮಾಡಿ ಅಂತಂದರೆ ಪ್ರೀಪೇಯ್ಡ್ ಕನ್ವರ್ಟ್ ಮಾಡಿಸಿ, ಅಥವಾ ನಿಮ್ಗೆ ಯಾವ ನೆಟ್ವರ್ಕ್ ಇಷ್ಟ ಅಲ್ಲಿಗೆ ಪೋರ್ಟ್ ಆಗಿ, ಆಯಿತಾ. ಸೊ ನಾನು ನಿಮ್ಗೆ ತೋರ್ಸೋಕ್ಕೋಸ್ಕರ ಒಂದೀಗ ಇದು ತೊಗೋತೀನಿ ಫೋರ್ ಟೆನ್ದು. ಇಲ್ಲಿ ಪ್ರೊಸೀಡ್ ಅಂತ ಕೊಡ್ತೀನಿ, ಕೆಳಗಡೆ ಇತ್ತು ಪ್ರೊಸೀಡ್ ಅಂತ ಅಂದ್ಬಿಟ್ಟು. ಇದಾದಮೇಲೆ ನಿಮಗೆ ನೋಡಿ ಕರ್ಸರ್ ಹೈಲೈಟ್ ಆಗಿರುತ್ತೆ, ಅಂದರೆ ತೋರಿಸ್ತಾ ಇರುತ್ತೆ ನಾನು ಎಲ್ಲಿ ಮೂವ್ ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಕರೆಕ್ಟಾಗಿ ನೋಡ್ಕೊಂಡು ಹೋಗಿ. ಇಲ್ಲಿ ನಿಮ್ಮ ಏರಿಯಾ ಪಿನ್ ಕೋಡ್ ಕೊಡಬೇಕು ಈ ಜಾಗದಲ್ಲಿ. ಇಲ್ಲಿ ನಿಮ್ಮ ಮೊಬೈಲ್ ನಂಬರ್. ಸೊ ನೀವು ಯಾವ ನಂಬರ್ನ ಬುಕ್ ಮಾಡ್ತೀರಾ ಆ ನಂಬರ್ಸ್ ಆ್ಯಕ್ಚುಲಿ ನಿಮಗೆ ಇಲ್ಲಿಗೆ ಅವರು ಬುಕ್ ಮಾಡಿ ಕೊಡ್ತಾರೆ. ಸೊ ನಿಮಗೆ ಮನೆಗೆ ಹೋಮ್ ಡೆಲಿವರಿ ಇರುತ್ತೆ. ಇಲ್ಲಿ ಚೆಕ್ ಮಾಡ್ಕೊಳ್ಳಿ, ಇಲ್ಲಿ ತೋರಿಸ್ತಾರೆ ಅವರು ಇದೆಯಾ ಇಲ್ವಾ ಅಂತ. ಇದ್ದರೆ ಒಳ್ಳೆಯದು, ಇಲ್ಲಾಂದರೆ ನಿಮಗೆ ನಂಬರ್ ಸಿಗೋಲ್ಲ. ನಂಬರ್ ಸರ್ಚ್ ಮಾಡಿ ಆ ನಂಬರ್ನ ಬುಕ್ ಮಾಡಿಕೊಂಡು ಕೂಡ ಹೋಗ್ಬೋದು. ಸುಮಾರು ಜನ ಅದನ್ನೇ ಮಾಡಿರೋದು. ನೀವು ಅಲ್ಲಿ ಹೋಗಿ ಎಂಡಿಂಗ್ ನಂಬರ್ ಕೊಟ್ಟು ಲಿಸ್ಟ್ನ ಕೂಡ ಕೇಳ್ಬೋದು. ಸರ್ ಈ ರೀತಿ ನನಗೆ ನಂಬರ್ಸ್ಗಳಿರಬೇಕು, ಈ ರೀತಿ ನಂಬರ್ಸ್ ಇರುವಂಥ ಒಂದಷ್ಟು ಲಿಸ್ಟ್ನ ಕೊಡಿ, ನಾನು ನಂಬರ್ನ ಪರ್ಚೇಸ್ ಮಾಡ್ತೀನಿ ಅಂದರೆ ಅವರು ಡ ನಿಮಗೆ ಡೌನ್ಲೋಡ್ ಮಾಡಿ ಕೊಡ್ತಾರೆ. ವೊಡಾಫೋನಲ್ಲಿ ಸ್ವಲ್ಪ ರೆಸ್ಪಾಂಡ್ ಮಾಡ್ತಾರೆ, ಯಾಕಂದರೆ ಅವ್ರದ್ದು ಅಷ್ಟೊಂದು ಕನೆಕ್ಷನ್ಸ್ ಎಲ್ಲ ಹೋಗ್ತಾರಲ್ಲ, ಸೊ ಹಂಗಾಗಿ ಹೆಲ್ಪ್ ಮಾಡ್ತಾರೆ. ಇಲ್ಲಿ ಬಂದು ಏನು ಮಾಡ್ತೀವಿ ಅಂದರೆ ನೋಡಿ, ಈ ಜಾಗದಲ್ಲಿ ಏನಿದೆ, ಇಲ್ಲಿ ಈ ಜಾಗದಲ್ಲಿ ಈ ಜಾಗದಲ್ಲಿ ನಾವು ನಮ್ಮ ಒಂದು ಏನು ನಂಬರ್ಸ್ ಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಇದು ಮಾಡ್ತೀವಿ. ಇಲ್ಲಿ ಎರಡಿದೆ, ಪ್ರೀಮಿಯಂ ಫ್ರೀ ಅಂತ, ಅದು ನೆನಪಿರಲಿ. ಪ್ರೀಮಿಯಂ ಅಂದರೆ ಕಾಸಾಗುತ್ತೆ. ಇದನ್ನೇ ನಾನು ಹೇಳಿದ್ದು. ಅಮೌಂಟ್ ಏನಿದೆ ನೋಡಿ ಇಲ್ಲಿ ಆರು ಸಾವಿರ ಈ ರೀತಿ. ಸೊ ನಿಮಗೆ ನಂಬರ್ ಬೇಕು ಅಂತಂದರೆ ನಂಬರ್ ಇತ್ತು, ಹೆಚ್ಚು ಕಮ್ಮಿ ಚಾರ್ಜಸ್ ಆಗುತ್ತೆ. ಸೊ ನಿಮಗೆ ಖರ್ಚು ಮಾಡ್ತೀನಿ ಓಕೆ ಅಂತ ನಂಗಿದ್ರೆ ನೀವು ಸೆಲೆಕ್ಟ್ ಮಾಡಿ. ನಾನು ಅಷ್ಟೊಂದು ಎಂಕರೇಜ್ ಮಾಡಲ್ಲ, ಬಟ್ ಕೆಲವು ಸಲ ನಂಬರ್ ಸಿಕ್ಕಲ್ಲ, ಆ ಟೈಮಲ್ಲಿ ಏನೂ ಮಾಡೋಕ್ಕಾಗಲ್ಲ. ಸೊ ಮೊದಲನೇ ನಂಬರ್ ಏನು ಕೊಟ್ಟಿದೆ, ಐದು ಒಂದು ಮೂರು. ಐದು ಒಂದು ಮೂರನ್ನ ಇಲ್ಲಿ ಟೈಪ್ ಮಾಡಿ ಟೈಪ್ ಮಾಡಿ ನೋಡಿ, ಒಂದು ಸರ್ಚ್ ಆಪ್ಷನ್ ಬಂತು ಈ ಜಾಗದಲ್ಲಿ, ಸರಿನಾ? ಇಷ್ಟೊತ್ತಿರಲಿಲ್ಲ ಅದು, ನೋಡ್ಕೊಳ್ಳಿ, ಏನೂ ಇರಲಿಲ್ಲ. ಈಗ ಐದು ಒಂದು ಮೂರು ಅಂತ ಟೈಪ್ ಮಾಡಿದ್ರೆ ಇಲ್ಲಿ ಬಂತು. ಇಲ್ಲಿ ಸರ್ಚ್ ಮಾಡಿ, ಸರ್ಚ್ ಮಾಡಿದಾಗ ನಿಮಗೆ ಈ ಥರ ನಂಬರ್ಸ್ಗಳು ಸಿಗ್ತಾ ಹೋಗುತ್ತೆ. ಫಸ್ಟು ಫ್ರೀಯಲ್ಲಿ ಚೆಕ್ ಮಾಡಿ, ಇಲ್ಲಿದೆ ಫ್ರೀ, ಅದಾದಮೇಲೆ ಇದು ಪ್ರೀಮಿಯಮ್. ಸೊ ಫ್ರೀಯಲ್ಲಿ ಫಸ್ಟ್ ಚೆಕ್ ಮಾಡಿ. ಇದಾದಮೇಲೆ ಇಷ್ಟೊಂದು ನಂಬರ್ಸ್ ಬಂತು. ಇದು ಫಸ್ಟ್ ಕೆಲಸ ಏನು, ಫಸ್ಟು ಬಂದು mobile total, mobile total correct ಆಗಿದೆಯಾ ಅಂತ ಅಂದ್ಬಿಟ್ಟು. ಅದಾದಮೇಲೆ ಮೊಬೈಲ್ ಸಿಮ್ ತೊಗೋಬೇಕಾ ಬೇಡ ಅಂತ ಇಲ್ಲಿ ನಾನು ಕೊಟ್ಟಿದ್ದೀನಿ ಕೆಲವು ನಂಬರ್ಸ್ ಏನಿರಬಾರ್ದು ಏನು ಇತ್ತ ಅಂತ. ಸೊ ನೀವು ಪದೇ ಪದೇ ನಂಬರ್ ನೋಡಿ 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 ಮಾಡೋದು ಹಿಂಸೆ. ಅದಕ್ಕೆ ಏನು ಮಾಡ್ತೀನಿ ನೋಡಿ, suggestion first number total check ಮಾಡಿ. ನಂಬರ್ ಟೋಟಲ್ ಚೆಕ್ ಮಾಡೋದು ಯಾವ ರೀತಿ, ಈ ರೀತಿ ಸೆಲೆಕ್ಟ್ ಮಾಡ್ತೀರಾ, ಇಲ್ಲಿ ಬರ್ತೀರಾ, ಇದೊಂದು ಸಾಫ್ಟ್ವೇರ್ ಲಿಂಕ್ ಕೊಟ್ಟಿರ್ತೀನಿ ನಿಮಗೆ, ಇದೊಂದು ವೆಬ್ಸೈಟ್ ಲಿಂಕು. ಇಲ್ಲಿ ಬಂದು ಇಲ್ಲಿ ನೀವು ಆ ನಂಬರ್ ಹಾಕ್ತೀರಾ, ಕೆಳಗಡೆ ಏನಿದೆ ಇಲ್ಲಿ ಕ್ಲಿಕ್ ಮಾಡ್ತೀರಾ. ಕ್ಲಿಕ್ ಮಾಡಿದ್ರೆ ಅದು ನಿಮಗೆ ನಲವತ್ತೈದು, ನಾಲ್ಕು ಪ್ಲಸ್ ಐದು ಒಂಬತ್ತು, ಸೊ ನಲವತ್ತೈದು ಟೋಟಲ್ ಬಂದಿದೆ. ಈ ನಂಬರ್ ಯೂಸ್ ಇಲ್ಲ. ಅದೇ ರೀತಿ ಇಲ್ಲಿ ಬರ್ತೀರಾ, ಈ ನಂಬರ್ ತೊಗೋತೀರಾ. ನನಗೆ ನಾನು ನಿಮಗೆ ಟೋಟಲ್ ಕೊಟ್ಟಿದ್ದೀನಿ, ನಾನು ಹೇಳಿರೋದು ನಲವತ್ತೆರಡು ಇರಬೇಕು ಅಂತ, ನಲವತ್ತೈದು ಯೂಸ್ ಇಲ್ಲ. ಪುನಃ ಇಲ್ಲಿ ಬರ್ತೀರಾ, ಇದೇ ಜಾಗದಲ್ಲಿ ಬಂದು ಇಲ್ಲಿ ಇಲ್ಲಿ ಪೇಸ್ಟ್ ಮಾಡ್ತೀರಾ.
ಇದ್ರ ಟೋಟಲ್ ಚೆಕ್ ಮಾಡ್ತೀರ. ಇದೆಷ್ಟು ಬಂತು? ಒಂದು ಪ್ಲಸ್ ಸೊನ್ನೆ ಒಂದು ನಲವತ್ತಾರು ಬಂದಿದೆ. ಸರಿನಾ? ಮೇಲ್ಗಡೆ ತೋರಿಸ್ತಾ ಇದೆ ನಲವತ್ತಾರು ಅಂತ. ನಲವತ್ತಾರು ಒಂದನೇ ಸಂಖ್ಯೆ ತುಂಬ ಇಂಪಾರ್ಟೆಂಟ್, ಯೂಸ್ ಮಾಡ್ಬೋದು. ಒಂದನೇ ನಂಬರ್ ನಾವು ಹೇಳಿದರೆ ನಿಮ್ಗೆ ಒಂದನೇ ನಂಬರ್ ಬರಲಿಲ್ಲ. ಡಿಸೈನರ್ಸ್ ಯಾರಿದ್ದೀರಾ ಅವ್ರಿಗೇನೋ ಲಿಸ್ಟ್ ಕೊಟ್ಟಿರ್ತೀನಿ. ಸೊ ಆ ನಂಬರ್ಸ್ ಎಲ್ಲ ಬಂತು ಅಂದರೆ ನೆಕ್ಸ್ಟ್ ಬಂದು ಏನು ಮಾಡಬೇಕು ಅಂದರೆ ಈ ಒಳಗಡೆ ನಂಬರ್ಸ್ಗಳು ಸರಿ ಇದೆಯಾ ಅಂತ ಅಂದ್ಬಿಟ್ಟು ಚೆಕ್ ಮಾಡಬೇಕು. ಸೊ ಉದಾಹರಣೆಗೆ ಇಲ್ಲಿ ನೋಡಿ, ನಮಗೀಗ ಒಂದನೇ ನಂಬರ್ ಬಂತಿಲ್ಲಿ ಟೋಟಲ್. ಇಲ್ಲಿ ನಂಬರ್ಸ್ಗಳು ಸರಿ ಇದೆಯಾ ಅಂತ ನೋಡಬೇಕು. ಅದು ಯಾವ ರೀತಿ ನೋಡ್ತೀವಿ ಅಂದರೆ ನೋಡಿ, ಒಳಗಡೆ ನೋಡಿ ಐದು ಒಂದು ಮೂರು ಪ್ರಾಬ್ಲಮ್ ಆಗಲ್ಲ. ಎರಡು ಐದು ಸಮಸ್ಯೆ ಇದೆಯಾ? ಇಲ್ಲಿ ನೋಡಿ, ಇಲ್ಲಿ ಎರಡು ಐದೆಲ್ಲ ಕಾಣಿಸ್ತಿಲ್ಲ. ಸೊ ಎರಡು ಐದು ಸಮಸ್ಯೆ ಇಲ್ಲ. ಒಂಬತ್ತು ಎರಡು ಸಮಸ್ಯೆ ಇದೆಯಾ? ಸಮಸ್ಯೆ ಕಾಣ್ತಿಲ್ಲ. ಅದಾದಮೇಲೆ ಐದು ಒಂಬತ್ತು ಸಮಸ್ಯೆ ಇದೆಯಾ? ಐದನೇ ನಂಬರ್ ಎಲ್ಲಿದೆ? ಇಲ್ಲಿದೆ, ಕಾಣಿಸ್ತಾ. ಐದನೇ ನಂಬರ್ ಸಮಸ್ಯೆ ಇದೆಯಾ? ಐದನೇ ನಂಬರ್ ಯಾವುದು ಸಮಸ್ಯೆ ಕಾಣ್ತಿಲ್ಲ. ಅದಾದಮೇಲೆ ನಾಲ್ಕು ಒಂಬತ್ತು, ನಾಲ್ಕು ಒಂಬತ್ತಲ್ಲಿ ಸಮಸ್ಯೆ ಇದೆಯಾ? ಅದು ಕೂಡ ಕಾಣ್ತಿಲ್ಲ. ನಾಲ್ಕು ಒಂಬತ್ತು ಎಂಟಕ್ಕೆ ಬಂದಾಗ ಇಲ್ಲಿ ಸಮಸ್ಯೆ ಕಾಣಿಸುತ್ತೆ. ಎಲ್ಲಿ? ಈ ಜಾಗದಲ್ಲಿ. ಸೊ ಒಂದೇ ಒಂದು ನಂಬರಿಂದ ಈ ನಂಬರ್ ಸಿಕ್ಕಲಿಲ್ಲ, ಈ ನಂಬರ್ ಯೂಸ್ ಮಾಡೋಂಗಿಲ್ಲ. ಏನೇ ಸಮಸ್ಯೆ ಇದ್ರೂ ತಗೊಳ್ಳೋದು ಅವಶ್ಯಕತೆ ಇಲ್ಲ. ನಾಲ್ಕು ಎಂಟು ಅಂತೂ ಅವಶ್ಯಕತೆಯೇ ಇಲ್ಲ. ಸೊ ಸ್ಟಾರ್ಟಿಂಗ್ ನನಗೆ ಕಾಣಿಸಿದ್ದು. ಈ ಕೆಲಸನ ಪದೇ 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 ಮಾಡೋದು ನಿಮಗೆ ಡಿಸೈನರ್ ಕೆಲಸ. ಸೊ ಅಂದರೆ ಪರ್ಚೇಸಿಂಗ್ ಕೆಲಸ. ಸೊ ಈ ನಂಬರ್ ನೋಡಿ, ಟೋಟಲ್ ಚೆನ್ನಾಗಿದೆ, ಒಳಗಡೆ ನಂಬರ್ಸ್ ಎಲ್ಲಿ ಒಂಬತ್ತು ಪೇರ್ ಚೆನ್ನಾಗಿದೆ, ಸ್ಟಾರ್ಟಿಂಗಲ್ಲಿ ಚೆನ್ನಾಗಿಲ್ಲ. ಸೊ ನಾನು ಕೇಳಿದ್ರೆ ನಾನು ಬೇಡ ಅಂತಲೇ ಹೇಳ್ತೀನಿ, ಆಪ್ಷನ್ ಇದೆ ಚೆಕ್ ಮಾಡಿ ಅಂತ. ಸೊ ಈ ರೀತಿ ಪ್ರತಿ ನಂಬರ್ಸ್ಗಳನ್ನೂ ಕೂಡ ಚೆಕ್ ಮಾಡ್ತಾ ಹೋಗಬೇಕು. ಹಾಗೆಯೇ ಇಲ್ಲಿ ಕೆಳಗಡೆ ನೋಡಿ, ನೀವು ಯಾವುದೇ ನಂಬರ್ ಸೆಲೆಕ್ಟ್ ಮಾಡಿದ್ರೂ ಕೂಡ ಟೈಮರ್ ತೋರಿಸುತ್ತೆ. ಇದು ಪ್ರೆಷರ್ ಮಾಡ್ತಾರೆ, ಬಟ್ ತಲೆ ಕೆಡಿಸ್ಕೋಬೇಡಿ. ಇಲ್ಲಿ ನಂಬರ್ ಆಲ್ರೆಡಿ ನೋಡಿ ಹಿಂಗೆ ಇದೆ, ಇದೇ ಥರ ಉಳ್ಕೊಂಡಿದೆ. ಸೊ ಸುಮ್ಮನೆ ಅದು ಬುಕ್ ಆಗಲಿ ಅಂತ ಅಂದ್ಬಿಟ್ಟು ಒಂದು ಟೈಮ್ ಲೈನ್ ಕೊಡ್ತಾರೆ, ಅದು ನೀವು ಪ್ರೆಷರ್ನ ತಗೋಬೇಡಿ. ಸೊ ಇದಿಷ್ಟು ವೊಡಾಫೋನ್ದು. ಇದರಲ್ಲಿ ಒಂದೇ ನಂಬರ್ ಅಂತಲ್ಲ, ಅಕಸ್ಮಾತ್ ನಿಮ್ಗೆ ಆ ನಂಬರ್ ಸಮಾಧಾನ ಆಗಲಿಲ್ಲ, ಈ ನಂಬರಲ್ಲಿ ಸಿಗ್ತಿಲ್ಲ ಅಂದರೆ ಬೇರೆ ನಂಬರ್ ಟ್ರೈ ಮಾಡಿ. ನೋಡಿ ಫೈವ್ ಒನ್ ತ್ರೀ ಸೆವೆನ್ ಕೊಟ್ಟಿದ್ದೀನಿ. So five one three seven try ಮಾಡಿ. ಇದು ವೊಡಾಫೋನಲ್ಲಿ ನಿಮಗೆ ಯೂಸ್ ಆಗ್ತದೆ. ವೊಡಾಫೋನಲ್ಲೇ ತುಂಬ ಈಸಿಯಾಗಿ ಸಿಗುವಂಥದ್ದು. ಸೊ ಡಿಸೈನಿಂಗ್ ಪಾರ್ಟ್ ಏನಿರುತ್ತೆ, ಡಿಸೈನಿಂಗ್ ಪಾರ್ಟ್ನ ಕೊಟ್ಟಿರ್ತೀನಿ ಪ್ರತಿಯೊಂದು ನಂಬರ್ಸ್ಗಳಿಗೆ. ನೀವು ಇಲ್ಲಿ ಪರ್ಚೇಸ್ ಮಾಡ್ತಾ ಹೋದರೆ ಈಸಿ, ತುಂಬ ಈಸಿ ಕೆಲಸ ಇದು. ಇದನ್ನು ತುಂಬ ಒದ್ದಾಡ್ತಾ ಇದ್ದೀವಿ ಎಲ್ಲರೂ, ತುಂಬ ಆ್ಯಕ್ಟಿವಾಗಿ ಮಾಡ್ತಾ ಇದ್ದಾರೆ. ಬಟ್ ಏನಂತಂದರೆ ಮಾತಾಡ್ಕೊಂಡು ಕೆಲಸ ಮಾಡಬೇಕು, ನಂಬರ್ಸ್ ಬೇಕು, ಪ್ರಾಬ್ಲಮ್ಸ್ಗಳು ಸಾಲ್ವ್ ಮಾಡಬೇಕು, ಈಗ ಹೇಳಿದ್ನಲ್ಲ ಆ ರೀತಿ. ಸೊ ಏಯ್ಟ್ ಫೋರ್ ಸೀರೀಸ್ ಏನು ಬಂತು, ಇಷ್ಟೂ ನೀವು ಯೂಸ್ ಮಾಡೋಕ್ಕಾಗಲ್ವಾ? ಸಾರಿ, ಇದು ಇದಲ್ಲ, ಇದು ಈ ಮೂರು. ಸೊ ಇದು ಫಿಲ್ಟರ್ ಮಾಡಿದ್ರ ಇರೋದು ಏಳು ನಂಬರ, ಏಳು ನಂಬರಲ್ಲಿ ಸುಮಾರು ನಂಬರ್ಸ್ಗಳು ಫಿಲ್ಟರ್ ಆಗ್ತದೆ. ಎಂಟನೇ ನಂಬರಲ್ಲಿ ಬರ್ತದೆ, ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದೆ. ಸೊ ಇಲ್ಲಿ ಈ ನಂಬರ್ ವೇಸ್ಟ್ ಆಯಿತಾ, ಈ ನಂಬರ್ ವೇಸ್ಟ್ ಆಯಿತಾ, ಈ ನಂಬರ್ ಮಾತ್ರ ತೊಗೋಬೇಕಾ, ಅದರಲ್ಲಿ ಟೂ ಬರ್ತಾಯಿದೆ, ಇದು ಸಮಸ್ಯೆನಾ, ಒನ್ ನಂಬರ್ ಇದೆ. ಸೊ ಹಂಗಾಗಿ ಏನಾಯಿತು, ಎಲ್ಲ ವೇಸ್ಟ್. ಏನು ಸರ್ಚ್ ಮಾಡಿದ್ವಿ ಅದು ವೇಸ್ಟ್. ನೆಕ್ಸ್ಟ್ ಅಲ್ಲಿ ನೋಡ್ತೀವಿ, ಅಲ್ಲೂ ಕೂಡ ಇದೇ ರೀತಿ ಫಿಲ್ಟರ್ ಮಾಡ್ತೀವಿ. ಫಿಲ್ಟರ್ ಮಾಡಾದಮೇಲೆ ಅದರ ಟೋಟಲ್ ಮಾತ್ರ ಚೆಕ್ ಮಾಡ್ತಾ ಹೋಗಿ. ಇದನ್ನು ಯಾರು ಕಲಿಯೋಕ್ಕೆ ಇಂಟ್ರೆಸ್ಟ್ ಇದೆ ಅವರಿಗೆ ಕಲಿಸ್ಕೊಡ್ತೀನಿ. ನೀವು ಯಾರು ತೊಗೋತಾ ಇದ್ದೀರಾ, ಎಷ್ಟೊಂದು ಜನಕ್ಕೆ ಎಷ್ಟೊಂದು ಐಡಿಯಾ ಇರಲ್ಲ, ಅವ್ರೊಂದು ಸಣ್ಣ ಅಮೌಂಟ್ ಪೇ ಮಾಡಿ, ಯಾರು ಹುಡುಗರು ಹುಡ್ಕೊಡ್ತಾರೆ ನಂಬರ್ ಅವ್ರಿಗೆ ಪೇ ಮಾಡಿ ಕೆಲಸ ಮಾಡಿಸ್ಕೊಳ್ಳಿ. ಯಾಕಂದರೆ ಇದರಿಂದ ದುಡ್ಡು ಮಾಡೋ ಅವಶ್ಯಕತೆ ಇಲ್ಲ. ನಾವೇನು ಮಾಡಿದ್ವಿ ಅಂದರೆ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಮಾಡಿದ್ವಿ, ಎಲ್ಲ ಕೊಟ್ವಿ. ಎಂಡಿಂಗಲ್ಲಿ ನೀವು ಸಿಮ್ ತೊಗೊಳಕ್ಕೆ ಎಷ್ಟೊಂದು ಜನಕ್ಕೆ ಸಿಮ್ ಸಿಕ್ಕಿಲ್ಲ ಅಂದ್ಬಿಟ್ಟು ಸಿಮ್ಮೇ ತೊಗೊಂಡಿಲ್ಲ, ಒಂದು ತಿಂಗಳು ಎರಡು ತಿಂಗಳಾಯಿತು. ಸೊ ಆ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೋಸ್ಕರ ಇದನ್ನು ಪ್ರಯತ್ನ ಮಾಡ್ತಾ ಇರೋದು. ಮತ್ತು ಏನು ಕಲ್ತರು ಈಗ ಕಲಿಸಿ ನಾವು ಹೇಳೋಕ್ಕಾಗಲ್ಲ ಯಾವ ನಂಬರ್ ಒಳ್ಳೇದು ಕೆಟ್ಟದ್ದು ಏನು ಅಂತ. ಸೊ ಆಲ್ರೆಡಿ ಏನು ಕಲ್ತಿದ್ದಾರೆ ಅವರು ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾರೆ. ಸೊ ಅವ್ರು ಕೂತ್ಕೊಂಡು ಕೆಲಸ ಮಾಡ್ತಾರೆ, ಅದರಿಂದ ನಿಮ್ಮದು ಒಂದು ಸ್ಟ್ರೆಸ್ಸು ಟೆನ್ಷನ್ ಕಮ್ಮಿ ಆಗುತ್ತೆ ಮತ್ತು ಕೆಲಸ ಕ್ಲೀನಾಗಿರುತ್ತೆ ಅಷ್ಟೇ. ಸೊ ಒಬ್ಬರೇ ಮಾಡಬೇಕು, ಒಬ್ಬರೇ ಇದು ಮಾಡಬೇಕು, ನಾವೇ ಮಾಡಬೇಕು, ಪ್ರತಿಯೊಂದಕ್ಕೂ ಕನ್ಸಲ್ಟೇಷನ್ ತೊಗೊಳ್ಳಿ, ಪ್ರತಿಯೊಂದಕ್ಕೂ ಫೀಸ್ ಪೇ ಮಾಡಿ. ನಮ್ಮ ಆ ಈ ಒಂದು ಚಾನಲಲ್ಲಿ ಆ ರೀತಿ ನಾವು ರನ್ ಮಾಡ್ತಿಲ್ಲ. ಇದೇನಂತಂದರೆ ಒಂದು ಏನೊಂದು ಕ ನಡೀತಾ ಇದೆ ಜನಗಳು ಅಥವಾ ಒಂದು ಮೇಂಟೈನ್ ಮಾಡೋಕೆ ಏನು ಬೇಕು ಅದೊಂದು ಸಣ್ಣ ಅಮೌಂಟ್ ಕಲೆಕ್ಟ್ ಮಾಡ್ತೀವಿ, ಮಾಡ್ತಾಯಿದ್ದೀವಿ. ಎಲ್ಲರೂ ಮಾಡೋಂಗೆ ಫ್ರೀಯಾಗಿ ಮಾಡೋರೆ ಯಾರೂ ರೆಸ್ಪಾಂಡ್ ಮಾಡಲ್ಲ. ಫ್ರೀ ಅನ್ನೋದು ಅವಶ್ಯಕ, ಇದು ಜನಗಳು ಅದು ಕರೆಕ್ಟಾಗಿ ಯೂಸ್ ಮಾಡ್ಕೊಳ್ಳಲ್ಲ. ಸಣ್ಣ ಅಮೌಂಟು ಪೇ ಮಾಡ್ತೀರಾ, ಅದು ಒಳ್ಳೇದಕ್ಕೆ ಏನಕ್ಕೂ ಯೂಸ್ ಆಗ್ತದೆ, ಯೂಸ್ ಆಗ್ತದೆ ಎಲ್ಲಿ ಏನು ಅಂತ ಹೇಳಲ್ಲ, ಬಟ್ ಅದು ಯೂಸ್ ಆಗ್ತದಿಲ್ಲ ಒಂದು ಕಡೆ. ಅದಾದಮೇಲೇನೋ ನಿಮಗೆ ನಂಬರ್ ಸಿಗ್ತಿಲ್ಲ, ನಂಬರ್ ಆಲ್ರೆಡಿ ಕಲ್ತಿದ್ದಾರೆ, ಅವ್ರು ನಿಮಗೆ ಹೆಲ್ಪ್ ಮಾಡ್ತಾರೆ, ಒಂದು ಅಮೌಂಟ್ ಪೇ ಮಾಡ್ತೀರಾ, ಕೆಲಸ ಮುಗೀತು. ಐದು ಸಾವಿರ ಹತ್ತು ಸಾವಿರ ಈ ರೀತಿ ಎಲ್ಲ ನೀವು ಮಾಡೋಂಗಿದ್ರೆ ಪ್ರೀಮಿಯಮಲ್ಲಿ ಹೋಗಿ, ಪ್ರೀಮಿಯಮಲ್ಲಿ ನಿಮಗೆ ಜಾಸ್ತಿ ಇರುತ್ತೆ. ಇಲ್ಲಿ ನಿಮಗೆ ಸಿಗ್ತಾ ಹೋಗ್ತದೆ. ಕಮ್ಮಿ ದುಡ್ಡಿಂದ ಬಂದು ನಿಮಗೆ ಜಾಸ್ತಿವರೆಗೂ ಸಿಗುತ್ತೆ. ಐನೂರ ತೊಂಬತ್ತೊಂದಿದೆ, ಎರಡು ಸಾವಿರ ಏನಿದೆ, ಆರು ಸಾವಿರ, ಏಳು ಸಾವಿರ, ಎಂಟು ಸಾವಿರದವರೆಗೂ ಇರುತ್ತೆ. ಏನಕ್ಕೆ ತುಂಬ ಫ್ಯಾನ್ಸಿ ನಂಬರ್ ಹುಡುಕ್ತಾ ಹೋದರೆ ತುಂಬ ಜಾಸ್ತಿ ಇರುತ್ತೆ. ಎರಡು ಆಪ್ಷನ್ ಇದೆ, ಎರಡು ಆಪ್ಷನಲ್ಲಿ ಆರಾಮಾಗಿ ಹುಡುಕ್ತಾ ಹೋಗಿ. ಕೆಲವು ಸಲ ಇದೇ ಪ್ರಾಬ್ಲಮ್ ಆಗ್ತದೆ. ನಾವು usually thousand thousand two hundred charges ಮಾಡಿದರೆ ಸಿಮ್ ಚಾರ್ಜ್ ಇಷ್ಟು ಆಗ್ಬಿಡ್ತು ಅಂತಂದರೆ ಸೊ ಎಲ್ಲ ಸೇರಿ ನಿಮಗೆ ಮೂರು ಸಾವಿರ ಆಯಿತು. ಸೊ ಈ ಪ್ರಾಬ್ಲಮ್ಸ್ ಈ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೋಸ್ಕರ ನಿಮಗೆ ಕೊಡ್ತಾ ಇದ್ದೀನಿ. ಇದು ಮೊದಲನೇ ಸ್ಟೆಪ್ಪು. ಇದೇ ರೀತಿ ಜಿಯೋ ತೋರಿಸ್ತೀನಿ ಈಗ. ಆ್ಯಂಡ್ ನೆಕ್ಸ್ಟ್ ಇಂಪಾರ್ಟೆಂಟ್ ಒಂದು ಜಿಯೋ. ಸೊ ಜಿಯೋ ಏನಕ್ಕೆ ಅಂತಂದರೆ ನೋಡಿ, ಜಿಯೋದು ಕನೆಕ್ಟಿವಿಟಿ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಎಲ್ಲ ಕಡೆ ವೊಡಾಫೋನ್ ಸ್ವಲ್ಪ ಅಷ್ಟೊಂದು ಸ್ಟೇಬಲ್ ಆಗಿಲ್ಲ. ವೊಡಾಫೋನಲ್ಲಿ ನಂಬರ್ ಆಪ್ಷನ್ ಇದೆ. ಫಸ್ಟ್ ಆಲ್ರೆಡಿ ನಂಬರ್ ಯೂಸ್ ಮಾಡ್ತಿರ್ತೀರ, ಸೊ ಈ ನಂಬರ್ ತೊಗೊಳ್ಳಿ ವೊಡಾಫೋನು. ಮೂರು ಮೂರು ತಿಂಗಳು ಸ್ವಲ್ಪ ಕಷ್ಟಪಡಿ, ಅದಾದಮೇಲೆ ಎಲ್ಲರಿಗೂ ನಂಬರ್ ಕೊಡ್ತಾ ಹೋಗಿರಿ. ಸಡನ್ನಾಗಿ ಯಾವಾಗ ಒಂದು ತ್ರೀ ಮಂತ್ಸ್ ಆಯಿತು, ಪೋರ್ಟ್ ಮಾಡಿಸಿ, ಜಿಯೋಗೆ ಪೋರ್ಟ್ ಮಾಡಿಸ್ಕೊಳ್ಳಿ ಅಥವಾ ಏರ್ಟೆಲ್ ಪೋರ್ಟ್ ಮಾಡಿಸ್ಕೊಳ್ಳಿ, ನೀವು ಯೂಸ್ ಮಾಡ್ಕೊಳ್ಳಿ. ಸಿಂಪಲ್, ಅದು ಹೇಳೋ ಅವಶ್ಯಕತೆ ಇಲ್ಲ, ಬಟ್ ಸಿಂಪಲ್ ಅದು. ವೊಡಾಫೋನೇ ಯಾಕೆ ಬೇಕು, ವೊಡಾಫೋನ್ ಬೇಡ ಅಂತ ಸರ್ಚ್ ಮಾಡೋಕ್ಕೋದ್ರೆ ಸೊ ಇಲ್ಲಿ ಏನಾಗ್ತದೆ ಅಂದರೆ ನೋಡಿ, ನಿಮಗೆ ನಂಬರ್ ಹುಡ್ಕೋದು ಸ್ವಲ್ಪ ಹಿಂಸೆ, ಇಲ್ಲಿ ಅಷ್ಟೊಂದು ಪ್ಯಾಟರ್ನ್ಗಳು ಸಿಗಲ್ಲ, ಬಟ್ ಇಲ್ಲೂ ಸಿಗುತ್ತೆ. ಇದು ಕೂಡ ಸೇಮ್ ಅದೇ ರೀತಿ ಟೈಮ್ ತೊಗೊಳುತ್ತೆ. ಫಸ್ಟು ನೀವು ಒಂದು ನಂಬರ್ ಕೊಡಬೇಕು. ಈ ನಂಬರ್ ನಿಮ್ಮದೇ ಕೊಟ್ಕೊಳ್ಳಿ ಯಾವಾಗ್ಲೂ, ಯಾಕಂದರೆ ನೀವು ನಂಬರ್ ಸೆಲೆಕ್ಟ್ ಮಾಡ್ತೀರಲ್ಲ, ಬುಕ್ ಮಾಡಿ ನೀವೇ ಬುಕ್ ಮಾಡಿಕೊಡಿ. ನೀವೇ ಬುಕ್ ಮಾಡಿಕೊಟ್ಟಾಗ ತಾನೇ ನಿಮಗೆ ಸೇಫು. ಅಕಸ್ಮಾತ್ ನೀವು ಯಾವುದೋ ನಂಬರ್ ಸಿಕ್ತು, ನಂಬರ್ ನಮಗೆ ಕಳಿಸಿದ್ರಿ, ಇನ್ನೊಬ್ಬ ಯಾರೋ ಬುಕ್ ಮಾಡಿಬಿಟ್ರು, ಸೊ ನೀವು ಮಾಡಿದ ಎಫರ್ಟೆಲ್ಲ ವೇಸ್ಟ್ ಅಲ್ವಾ. ಅದಕ್ಕೋಸ್ಕರ ನೀವೇ ಬುಕ್ ಮಾಡಿದ್ರೆ ನಿಮ್ಮನ್ನು ಬಿಟ್ಟು ಬೇರೆ ಯಾರೋ ನಂಬರ್ನ ಬುಕ್ ಮಾಡೋಕ್ಕಾಗಲ್ಲ ಎಲ್ಲಿವರೆಗೂ ನೀವು ಓಪನ್ ಆಗಿರುತ್ತೆ, ಅದು ಇದನ್ನ ಯೂಸ್ ಮಾಡ್ತಾ ಇರ್ತಾರೆ ಅಲ್ಲಿವರೆಗೂ. ಆ ರೀತಿ ಯೂಸ್ ಮಾಡ್ಕೊಳ್ಳಿ. ಸೊ ಯಾರಿಗೂ ಮೋಸ ಆಗಲ್ಲ, ಯಾರಿಗೂ ನೀವು ಮಾಡಿದ ಕೆಲಸ ವೇಸ್ಟ್ ಆಗಲ್ಲ. ಮತ್ತು ನೀವು ಹುಡುಕೋರು ಹೆಸರು ಕೊಟ್ಕೊಳ್ಳಿ, ಯಾವ ನಂಬರ್ಸ್ ಇರಬೇಕು ಅಂತ ಇದು ಮಾಡಿ. ಮತ್ತು ನಾನೀಗ ಅದು ಬ್ಯಾಂಗ್ಳೂರ್ದು ಪಿನ್ ಕೋಡ್ ಕೊಡ್ತಾ ಇದ್ದೀನಿ. ಇಲ್ಲಿ ನಾಲ್ಕು ನಂಬರಿಂದ ಐದು ನಂಬರ್ ಕೊಡಬೇಕು. ಸೊ ಇದೊಂದು ಪ್ರಾಬ್ಲಮ್, ಅದಕ್ಕೋಸ್ಕರ ನಾನು ಎರಡೂ ಕೊಟ್ಟಿರ್ತೀನಿ ಯಾವ ನಂಬರ್ಸ್ ಯೂಸ್ ಮಾಡಬೇಕು ಅಂತ. ಇಲ್ಲಿ ಫೈವ್ ಒನ್ ತ್ರೀ ಸೆವೆನ್ ಕೊಟ್ಟಿದ್ದೀನಿ, five one three seven search ಮಾಡಿ. ಸರ್ಚ್ ಮಾಡಿಬಿಟ್ಟು ಶೋ ಅವೈಲೇಬಲ್ ನಂಬರ್ಸ್ ಅಂತ ಕೊಟ್ಟರೆ, ಅಂದರೆ ಯಾವ ನಂಬರ್ಸ್ ಇದೆ ಅಂತ ಸೇಮ್ ಪ್ರೊಸೀಜರ್ ಇಲ್ಲೂ. ಸೊ ಇಲ್ಲೇನು ನೋಡ್ತಾ ಇದ್ದರೆ ಇಷ್ಟು ಕೂಡ ನಂಬರ್ಸ್ಗಳು, ಸರಿನಾ? ಇಷ್ಟು ನಂಬರ್ಸಲ್ಲಿ ಏನು ಅವಾಯ್ಡ್ ಮಾಡ್ತೀವಿ, ಫಸ್ಟು ಸ್ಟಾರ್ಟಿಂಗ್ ಸೀರೀಸ್ ಏನಿದೆ ಅದನ್ನು ಅವಾಯ್ಡ್ ಮಾಡ್ತೀವಿ. ಎಂಟು ನಾಲ್ಕು ಬೇಡ ಬೇಡ.
ಸೊ ಈ ರೀತಿ ಅವಾಯ್ಡ್ ಮಾಡಿದ್ವಿ. ನೆಕ್ಸ್ಟ್ ಬಂದೇನೆಂದರೆ ಇದ್ರದ್ದು ಟೋಟಲ್ ಚೆಕ್ ಮಾಡ್ತೀವಿ, ಇದನ್ನು ಯೂಸ್ ಮಾಡಬೇಕಾ ಯೂಸ್ ಮಾಡಬಾರ್ದಾ ಅಂತ ಚೆಕ್ ಮಾಡ್ತೀವಿ. ಫಸ್ಟ್ ಇತ್ತು ವೊಡಾಫೋನಲ್ಲೇ ಏಯ್ಟ್ ಫೋರ್ ಸೀರೀಸ್ ಬಂತು, ಇಲ್ಲೂ ಏಯ್ಟ್ ಫೋರ್ ಸೀರೀಸ್ ಬಂತು. ಈಗ ಫಸ್ಟ್ ಹಂಗೆ ಆಪರೇಟರ್ ನಂಬರ್ ಅಂತ ಚೇಂಜ್ ಆಗ್ತಾ ಇಲ್ಲ, ಆಲ್ಮೋಸ್ಟ್ ಎಲ್ಲರಿಗೂ ರಿಪೀಟ್ ಆಗ್ತಾ ಇದೆ ಇದು. ಇದೊಂದು ನೆನಪಿರಲಿ. ಸೊ ಸ್ಟಾರ್ಟಿಂಗಲ್ಲಿ ನೈನ್ ಸೀರೀಸೇ ಬೇಕು ಅನ್ನೋ ಆಸೆ ಇರುತ್ತೆ, ಜಾಸ್ತಿ ಸಿಗ್ತಾ ಇರೋದು ಇದರಲ್ಲೇ. ಇವ್ರೇನು ಹಳೆ ನಂಬರ್ಸ್ಗಳು ಡೆಡ್ ಆಗಿರುತ್ತೆ ಅದನ್ನು ಕೂಡ ಬೇಗ ಬೇಗ ಯೂಸ್ ಮಾಡ್ತಾ ಇದ್ದಾರೆ. ನೈನ್ ಸೀರೀಸು ಸ್ವಲ್ಪ ಬೇಗ ಸಿಗುತ್ತೆ ಇದರಲ್ಲಿ. ಸೊ ಈ ಪಿನ್ ಕೋಡ್ ಅವೈಲಬಿಲಿಟಿ ಮೇಲೆ, ಅಂದರೆ ಪಿನ್ ಕೋಡ್ ಮೇಲೆ ನಿಮಗೆ ಸ್ವಲ್ಪ ಚೇಂಜಸ್ ಆಗುತ್ತೆ ನಂಬರ್ಸ್ಗಳು. ನಾನು ನೋಡಿದ್ದೀನಿ, ಬಟ್ ಒಂದು ಎರಡು ಮೂರು ನಂಬರ್ ಎಕ್ಸ್ಟ್ರಾ ಸಿಗುತ್ತೆ ಅಷ್ಟೇ ಈ ಪಿನ್ ಕೋಡ್ ಮೇಲೆ. ಬಟ್ ಯೂಶ್ವಲಿ ಎಲ್ಲ ಕಡೆ ಆಲ್ ಓವರ್ ಇಂಡಿಯಾ ನೀವೆಲ್ಲ ಮಾಡಿದ್ರೆ ಇದೇ ಥರ ಸಿಗ್ತಾ ಇರೋದು ನಂಬರ್ಸು. ಇಲ್ಲಿ ಏನು ನಂಬರ್ ಕೊಟ್ರಿ ಅದಕ್ಕೊಂದಷ್ಟು ಲಿಸ್ಟ್ ಕೊಟ್ಬಿಡುತ್ತೆ, ಈಗ ಇಷ್ಟೇ ನಂಬರ್ಸ್ ಇರೋ ಥರ ಇರೋದು. ಇದು ಅದೇ ರೀತಿ ಏನು ಮಾಡ್ತೀರಾ ಅಂದರೆ ಇದನ್ನು ನೀವು ಫಸ್ಟು ಕಾಪಿ ಮಾಡ್ಕೋತೀರಾ, ಈ ರೀತಿ ಕಾಪಿ ಮಾಡ್ಕೋತೀರಾ. ಆಮೇಲೆ ಇಲ್ಲಿ ಬರ್ತೀರಾ, ಇಲ್ಲಿ ಬಂದು ಇಲ್ಲಿ ಹಾಕ್ತೀರಾ ಈ ಜಾಗದಲ್ಲಿ, ಇಲ್ಲಿ ಮೇಲೆ ಹಾಕ್ಬೇಡಿ, ನೆನಪಿರಲಿ. ಯಾವಾಗಲೂ ಅಷ್ಟೇ ಇದೊಂದು ಫೋಟೋ ಇಮೇಜ್ ಇದೆ, ಇಲ್ಲಿ ಹಾಕ್ಬೇಡಿ, ಇಲ್ಲಿ ಹಾಕಿರೋದು ಏನೇನೇನೋ ಬರುತ್ತೆ, ಇಲ್ಲಾಗಿ ನಂಬರ್ಸು, ಇದೊಂದು ನೆನ್ಪಿಟ್ಕೊಳ್ಳಿ. ಇದೇ ಕೆಲಸ ಮಾಡ್ತೀರಾ, ಏನು ಮಾಡಿರಿ ಇದೇ ಕೆಲಸ. ಕೆಲಸ ದೊಡ್ಡ ಕೆಲಸನೋ ಇಲ್ಲ, ಟೆಕ್ನಿಕಲ್ ನಾಲೆಡ್ಜ್ ಬೇಕಾ ಇಲ್ಲ. ಏನು ಮಾಡಬೇಕು, ಫಸ್ಟು ನಂಬರ್ ಹಾಕಿದ್ರಿ, ನಂಬರ್ ಟೋಟಲ್ ಮ್ಯಾಚ್ ಆಯಿತು ಅಂದರೆ ನಾವೇನು ಹೇಳಿದ್ವಿ ಅದಕ್ಕೆ ಬಂತು ನಲ್ವತ್ತೆರಡು ಏನು ಕೊಟ್ಟಿದ್ದೆ ಅದು. ಸೊ ಪ್ರತಿಯೊಬ್ಬರಿಗೂ ಈ ರೀತಿ ಒಂದು ರಿಪೋರ್ಟ್ ಬಂದಿರುತ್ತೆ, ಯಾರು ಕೆಲಸ ಮಾಡ್ತೀನಿ ಅಂದರೆ ಅವರಿಗೆ, ಯಾರು ತೊಗೋತೀರೋ ಅವ್ರಿಗೂ ಈ ರಿಪೋರ್ಟ್ ಕಳಿಸಿರ್ತೀವಿ. ಸೊ ಈ ನಂಬರ್ನ ಕೊಡ್ತೀರಾ, ನಂಬರ್ ಕೊಟ್ಟು ಚೆಕ್ ಮಾಡ್ತೀರಾ, ಚೆಕ್ ಮಾಡಿದ್ಮೇಲೆ ಏನು ಮಾಡ್ತೀರಾ, ಈ ರೀತಿ ನಂಬರ್ನ ಹುಡುಕ್ತೀರಾ, ನಂಬರ್ನ ಹುಡುಕಿ ನೀವು ಬುಕ್ ಮಾಡ್ತೀರಾ. ಈ ಕೆಲಸ ಮಾಡೋಕೆ ರೆಡಿ ಇದ್ದರೆ, ಕೆಲಸ ಅಲ್ಲ ಇದು, ಬಟ್ ಇದು ಟೈಮ್ ಕನ್ಸ್ಯೂಮಿಂಗ್ ಕೆಲಸ, ತುಂಬ ಟೈಮ್ ತೊಗೊಳುತ್ತೆ, ಅಂದ್ಕೊಂಡಷ್ಟು ಈಸಿಯಾಗಿ ಆಗಲ್ಲ. ಬಟ್ ಕೆಲವು ಡೇಟ್ ಆಫ್ ಬರ್ತ್ ಅವ್ರಿಗೆ, ಅಂದರೆ ಆ್ಯಸ್ ಎ ಆಸ್ಟ್ರಾಲಜರ್ ಗೊತ್ತು, ಕೆಲವ್ರಿಗೆ ಇದು ತುಂಬ ಬೇಗ ಸೆಟ್ ಆಗುತ್ತೆ, ತುಂಬ ಬೇಗ ಸೂಟ್ ಆಗುತ್ತೆ. ಆ ರೀತಿ ಹದಿನೈದು ಜನ ಇದ್ರೂ ಕೂಡ ಈಗ ಇರೋ ಡಿಮ್ಯಾಂಡ್ಗೆ ಏನಕ್ಕೆ ಅಂದರೆ ಏನಿದ್ರದ್ದು ಹೇಳ್ತೀನಿ, ಕ್ಲಾಸಸ್ ನಡೀತಾ ಇರುತ್ತೆ, ಕಲ್ತಿರ್ತೀರ. ಸೊ ನೀವು ನಾಲ್ಕು ಜನ ಕ್ಲೈಂಟ್ಸಿಗೆ ನಂಬರ್ಸ್ ಕೊಡ್ತೀರಾ, ನಂಬರ್ ಸಿಗೋಲ್ಲ, ಆಗಲೂ ಬೇಕು, ನಂಬರ್ ಹುಡ್ಕೋರು ಬೇಕು, ನಂಬರ್ ಕೊಡಿಸೋರು ಬೇಕು. ನಮ್ದು ಆಲ್ರೆಡಿ ನಡೀತಾ ಇದೆ, ಸುಮಾರು ಬ್ಯಾಚಸ್ ನಡೆದಿದೆ, ಅಲ್ಲೂ ಬೇಕು, ಡೈಲಿ ಬರ್ತಾರೆ. ಮತ್ತು ನಾವು ಯಾವಾಗಲೂ ಕೈಗೆಟುಕೋ ರೇಟ್, ಅಂದರೆ ನಮ್ಮ ಒಂದು ಇಂಟೆನ್ಷನ್ ಬಂದು ಎಲ್ಲರಿಗೂ ಕೈಗೆಟುಕೋ ರೇಟಲ್ಲಿ, ಯಾವಾಗಲೂ ಪ್ರಾಬ್ಲಮಲ್ಲಿ ಬಂದಿರ್ತಾರೆ ಜನ. ಆ ಟೈಮಲ್ಲಿ ಒಂದೇನು ಅಮೌಂಟ್ ಚಾರ್ಜ್ ಮಾಡ್ತೀವಿ ಅದು ಕೂಡ ಸಮಸ್ಯೆನೇ, ಜಾಸ್ತಿ ಜನ ಬರೋದು ಅಂಥವ್ರೇ. ಕೆಲವರು ಓಕೆ ನೋಡಿದ್ರು ಎಲ್ಲೋ ಒಂದು ಕಡೆ ಮೊಬೈಲ್ ನಂಬರಿಂದ ಎಫೆಕ್ಟ್ ಆಗ್ತದೆ ಅಂತ ಗೊತ್ತಾಯಿತು, ನಂಬರ್ ಚೇಂಜ್ ಮಾಡ್ತೀರ. ಬಟ್ ನಾವೇನಂದರೆ ಒಬ್ರಿಗೊಂಥರ ಮಾಡೋಕ್ಕಾಗಲ್ಲ, ನಮ್ಮದು ಮೇಯ್ನ್ ಬಂದು ಪ್ರಾಬ್ಲಮ್ ಬೇಸ್ಡ್, ಯಾರಿಗೆ ಪ್ರಾಬ್ಲಮ್ಸ್ ಇದೆ ಅವರಿಗೆ, ಯಾರು ಚೆನ್ನಾಗಿದ್ದಾರೆ ಚೆನ್ನಾಗೇ ಇರಲಿ, ದೇವ್ರ ದಯೆಯಿಂದ ಚೆನ್ನಾಗೇ ಇರಲಿ ಅವರು. ಬಟ್ ಅವ್ರ ನಂಬರ್ ಚೇಂಜ್ ಮಾಡ್ತಾರೆ, ಚೇಂಜ್ ಮಾಡಲಿ. ಈಗೇನೆಂದರೆ ಇದೆರಡೂ ಕಡೆ ಕೂಡ ನಂಬರ್ಸ್ಗಳ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ. ನೀವು ನಂಬರ್ಸ್ ಎಫೆಕ್ಟ್ ಏನು ಅಂತ ಗೊತ್ತಾದಾಗ, ನಂಬರ್ ಬುಕ್ಕಿಂಗ್ ಗೊತ್ತಾದಾಗ ನಂಬರ್ ಎಫೆಕ್ಟ್ ಜಾಸ್ತಿ ಇರುತ್ತೆ. ಸೊ ಆ ಟೈಮಲ್ಲಿ ನಂಬರ್ಸ್ಗಳನ್ನ ಕೇಳ್ತಾರೆ, ನಂಬರ್ಸ್ಗಳ ಅವಶ್ಯಕತೆ ಇರುತ್ತೆ, ನಂಬರ್ಸ್ ಬೇಕೇ ಬೇಕು. ಈ ಹುಡುಕೋ ಒಂದು ಪ್ರಾಬ್ಲಮ್ಸ್ ಏನಿದೆ ಇದನ್ನು ಸಾಲ್ವ್ ಮಾಡೋಕ್ಕೋಸ್ಕರ, ಮತ್ತು ಇದಕ್ಕೆ ತುಂಬ ಟೆಕ್ನಿಕಲ್ ನಾಲೆಡ್ಜ್ ಬೇಡ. ನಂಬರ್ಸ್ ಚೆಕ್ ಮಾಡ್ತೀರಾ, ನಂಬರ್ ಸರ್ಚ್ ಮಾಡ್ತೀರಾ, ಪೇಸ್ಟ್ ಮಾಡ್ತೀರಾ, ವಾಟ್ಸಪ್ಪಲ್ಲಿ ಒಂದು ಸಾಫ್ಟ್ವೇರ್ ಕೊಟ್ಟಿರ್ತೀನಿ, ಯಾರು ಇದನ್ನು ಮಾಡ್ತಾರ ಮಾಡ್ತೀರಾ ಅವ್ರಿಗೆ ಕೊಟ್ಟಿರ್ತೀನಿ. ಸೊ ನೀವು ಪದೇ ಪದೇ ಎರಡೆರಡು ನಂಬರ್ ಚೆಕ್ ಮಾಡೋದು ಬೇಡ.
ಡೈರೆಕ್ಟ್ ನಂಬರ್ ಕಳಿಸ್ತೀರಾ, ನಂಬರ್ ಕಳಿಸಿದ್ರೆ ಆಟೋಮೆಟಿಕ್ಕಾಗಿ ಬರುತ್ತೆ. ಬಟ್ ಅದೊಂದು ರಿಸ್ಟ್ರಿಕ್ಷನ್ ಇದೆ, ಅದರಲ್ಲೂ ಕೂಡ ಮೂರು ನಂಬರ್ ಮೇಲೆ ಬ್ಲಾಕ್ ಆಗ್ತಾ ಇದೆ, ಬ್ಲಾಕ್ ಮಾಡ್ತಾ ಇದ್ದೀನಿ ಏನಕ್ಕಂದರೆ ಪ್ರಾಬ್ಲಮ್ಸ್ ಆಗ್ತಾ ಇದೆ, ಅದು ಓವರ್ಲೋಡ್ ಆಗ್ತಾ ಇದೆ ಸಾಫ್ಟ್ವೇರ್, ಅದಕ್ಕೋಸ್ಕರ. ಸೊ ತುಂಬ ಜನ ಟ್ರೈನ್ ಆಗಿದ್ದಾರೆ, ಆರುನೂರು ಏಳ್ನೂರವರೆಗೂ ನಂಬರ್ ಚೆಕ್ ಮಾಡ್ತಾ ಇರ್ತಾರೆ ಡೈಲಿ, ಅದು ಸ್ವಲ್ಪ ಹಿಂಸೆ ಇದೆ. ಹಾಗಾಗಿ ನಂಬರ್ನ ಟೋಟಲ್ ಮಾತ್ರ ಚೆಕ್ ಮಾಡಿ, ಟೋಟಲ್ ಟ್ಯಾಲಿ ಮಾಡಿ, ಅದಾದಮೇಲೆ ಸಾಫ್ಟ್ವೇರ್ ಚೆಕ್ ಮಾಡಿ. ಯಾವ ನಂಬರ್ಸ್ ಇರಬಾರ್ದು ಅಂದ್ಬಿಟ್ಟು ನೋಡಿ ಇಲ್ಲೇ ಕೊಟ್ಟಿದ್ದೀನಿ, ಎಲ್ಲಾದ್ರೂ ಪ್ರತಿಯೊಂದಕ್ಕೂ ಸಾಫ್ಟ್ವೇರ್ ಯೂಸ್ ಮಾಡಬೇಡಿ, ಇಲ್ಲಿ ಚೆಕ್ ಮಾಡ್ತಾ ಹೋಗಿ. ಯಾವ್ದಾದ್ರು ನಂಬರ್ ಟೋಟಲ್ ಮ್ಯಾಚ್ ಆಯಿತು ಅಂತಂದರೆ ಈ ನಂಬರ್ಸ್ಗಳು ಇದೆಯಾ ಅದರಲ್ಲಿಂದ ನೋಡಿ, ಈ ನಂಬರ್ಸ್ ಇಲ್ಲ ಅಂತಂದರೆ ಮುಗೀತು, ಸಿಂಪಲ್ ಕೆಲಸ. ಟೋಟಲ್ ಚೆಕ್ ಮಾಡಿ, ಸಾಫ್ಟ್ವೇರ್ಗೆ ಏನೂ ಹಾಕ್ಬೇಡಿ, ಈ ನಂಬರ್ ಫೈನಲ್ ಮಾಡಿ, ಇದನ್ನು ನನಗೆ ಕಳಿಸ್ತಾರ, ನಾನು ನಿಮಗೆ ಹೇಳ್ತೀನಿ. ಈ ನಂಬರ್ನ ನಾನು ಎಲ್ಲಿವರೆಗೂ ನೀವು ಈ ರೀತಿ ಲಾಗಿನ್ ಆಗಿರ್ತೀರ, ಇದನ್ನು ಲಾಗಿನ್ ಅಂತ ಹೇಳ್ತೀವಿ. ಸೊ ಮೇಲೆ ನೋಡಿದ್ರೆ ನೀವು ನಿಮ್ಮ ಒಂದು ಡೀಟೇಲ್ಸ್ ಇರುತ್ತೆ ಇಲ್ಲಿ. ಸೊ ನಿಮ್ಮ ಪರ್ಟಿಕ್ಯುಲರ್ ನಿಮ್ಮ ನಂಬರ್ಗೆ ಏನು ಅಡ್ರೆಸ್ ಕೊಟ್ಟಿದ್ದೀರಾ ಏನಿದೆ ನೋಡಿ ಇಲ್ಲಿ, ಇದು ನಿಮಗೆ ಮಾತ್ರ ಸಿಗುವಂಥ ನಂಬರ್ ಇದು. ಅದು ನೀವು ಪ ಇದು ಮಾಡಿ, ಅದು ಅಪ್ಡೇಟ್ ಮಾಡಿ ತಿಳಿಸಿ, ಈ ಸಿ ಈ ರೀತಿ ನಂಬರ್ ಸಿಕ್ಕಿದೆ ಅಂತ ಹೇಳಿದ್ರೆ ಯಾರಿಗೆ ಬುಕ್ ಮಾಡಬೇಕಂತ ನಿಮಗೆ ಕಳಿಸ್ತೀನಿ ಡೀಟೇಲ್ಸು. ಬುಕ್ಕಿಂಗು ಮುಂಚೆ ಬುಕ್ ಮಾಡಿ ಕಮ್ ಕನ್ಫರ್ಮ್ ಮಾಡಿಸಿ, ಸಿಮ್ ಡೆಲಿವರ್ ಆದಮೇಲೆ ಏನಿತ್ತೆ ಅದು ಮಿಕ್ಕಿದ್ದು ಏನು ಪೇ ಮಾಡೋಕೆ ಅದು ಪೇ ಮಾಡ್ತೀನಿ. ಏನಕ್ಕೆ ನಿಮ್ಮ ಟೈಮ್ಗೆ ಒಂದು ಎನರ್ಜಿ ವೇಸ್ಟ್ ಆಗೋದು ಬೇಡ. ಮತ್ತು ಆರಾಮಾಗಿ ಕುತ್ಕೊಂಡು ಮನೇಲಿ ಕುತ್ಕೊಂಡು ಮಾಡಿ. ಸುಮಾರು ಜನಕ್ಕೊಂದು ಐಡಿಯಾ ಇರುತ್ತೆ, ಮೊಬೈಲ್ ತುಂಬ ಫಾಸ್ಟ್ ಇರ್ತೀರ, ಸೊ ರೀಲ್ಸ್ ಫೇಸ್ಬುಕ್ ನೋಡ್ತಾ ಕೂತಿರ್ತೀವಿ, ಆ ಟೈಮಲ್ಲಿ ಕುತ್ಕೊಂಡು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮಾಡಿದ್ರು ಆಯಿತು. ಮೆಸೇಜಸ್ ಯಾವ ರೀತಿ ಬರುತ್ತೆ ಅಂದರೆ ಪರ್ಟಿಕ್ಯುಲರ್ ಟೈಮಲ್ಲಿ ಎಲ್ಲರಿಗೂ ಅಟ್ ಎ ಟೈಮ್ ಹೋಗ್ತದೆ ಮೆಸೇಜು. ಸೊ ಯಾರು ಬೇಗ ರೆಸ್ಪಾಂಡ್ ಮಾಡ್ತಾರೆ ಅಥವಾ ಯಾರಿಗೆ ಬೇಗ ನಂಬರ್ ಸಿಕ್ತು ಅವ್ರಿಗೆ ಇದು ಮಾಡಿ. ಕಾಂಪಿಟೇಷನ್ ಥರ ತಲೆ ಕೆಡಿಸ್ಕೋಬೇಡಿ, ಅವ್ರು ಯಾರಿಗೆ ಸಿಗಬೇಕು ಅವ್ರಿಗೆ ಮಾತ್ರ ನಂಬರ್ ಸಿಗೋದು, ನನಗೆ ಗೊತ್ತು ಯಾವ ರೀತಿ ಕೆಲಸ ಮಾಡುತ್ತೇವೆಲ್ಲ ಅಂತ. ಹಾಗಾಗಿ ಓಪನ್ ಆಗಿ ಒಂದು ಈ ಪ್ಲಾಟ್ಫಾರ್ಮಲ್ಲಿ ಏನು ಚಾನಲ್ ಯೂಸ್ ಮಾಡ್ತಾ ಇದ್ದೆ ಅಲ್ಲಿ ಒಂದು ಪಾರ್ಟ್ ಟೈಮ್ ಇನ್ಕಮ್ ಜನ್ರೇಟ್ ಆಗಲಿ ಅಂತ ಒಂದು ಪುಷ್ ಮಾಡ್ತಾ ಇದ್ದೀನಿ. ಕೋರ್ಸ್ ಕಲಿಯೋಕೆ ಎಷ್ಟೊಂದು ಜನಕ್ಕೆ ಇಂಟ್ರೆಸ್ಟ್ ಇದೆ, ಎಷ್ಟೊಂದು ಜನಕ್ಕೆ ಇಂಟ್ರೆಸ್ಟ್ ಇಲ್ಲ, ಅವಶ್ಯಕತೆ ಇಲ್ಲ. ಸೊ ಓಕೆ, ಬಟ್ ಅರ್ನಿಂಗ್ ಅಂತೂ ಎಲ್ಲರಿಗೂ ಬೇಕು, ದುಡ್ಡು ಕಾಸು ಎಲ್ಲರಿಗೂ ಬೇಕು. ಸೊ ದುಡ್ಡು ಕಾಸಿಗೆ ಮಾತ್ರ ಮಾಡೋದ್ರು ಕೂಡ ಇದನ್ನು ಮಾಡಿ ಕಲೀರಿ ಅಂತ ಯಾರಿಗೂ ಹೇಳಲ್ಲ. ಯಾರು ಕಲೀದಿರೋರು ಕೇಳ್ಕೊಂಡು ಕೇಳ್ಕೊಂಡು ಆಲ್ರೆಡಿ ಸುಮಾರು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಕ್ಲಾಸಸ್ ಬ್ಯಾಚಸಲ್ಲಿ ಅಪ್ಡೇಟ್ ಮಾಡ್ತೀನಿ. ಬಟ್ ಯಾರು ಒಂದು ಮಾಡೋಕ್ಕೆ ರೆಡಿ ಇದ್ದೀರಾ ಅಥವಾ ಇದೆಲ್ಲ ಸ್ವಲ್ಪ ಈಸಿ ಇದೆ ಓಕೆ ಅನ್ನಿಸ್ತು ಅಂತ ಅಂಥವ್ರು ಬಂದು ಏನು ಮಾಡಿದ್ರೆ ನಿಮಗೆ ಒಂದು ಏನು ನಂಬರ್ ಇದೆಲ್ಲ ಮಾಮೂಲಿ ಆಫೀಸ್ ನಂಬರ್ದು ಡಿಸ್ಕ್ರಿಪ್ಷನ್ ಒಂದು ಲಿಂಕ್ ಇದೆಯಲ್ಲ ಅಲ್ಲಿ ಕ್ಲಿಕ್ ಮಾಡಿ. ಆ ಟೈಮಲ್ಲಿ ನೀವು ಕಾಲ್ ಮಾಡಿ ಹೇಳಿದ್ರೆ ಸ್ವಲ್ಪ ಟೈಮ್ ಬಿಟ್ಟು ನಿಮ್ಮನ್ನ ಒಂದು ಗ್ರೂಪ್ ಆ್ಯಡ್ ಮಾಡ್ತೀವಿ, ಒಂದು ಫಾರ್ಮ್ ಕಳಿಸ್ತೀವಿ ನಿಮಗೆ, ಆ ಫಾರ್ಮ್ ಫಿಲ್ ಮಾಡಿ ಗ್ರೂಪ್ ಆ್ಯಡ್ ಮಾಡ್ತೀವಿ. ಗ್ರೂಪಲ್ಲಿ ಡಿಸ್ಕಷನ್ಸ್ ಆಗೋಲ್ಲ, ಇದು ಎಲ್ಲ ಇಂಡಿವಿಜುವಲ್ ಇರುತ್ತೆ. ಸೊ ಮೆಸೇಜ್ಗಳು ಕಳಿಸಿದಾಗ ಎಲ್ಲ ಇಂಡಿವಿಜುವಲ್ ಮೆಸೇಜ್ ಬರುತ್ತೆ. ನಿಮ್ಮ ರಿಪ್ಲೈ ಏನಂದರೆ ಥ್ರೂ ಕಾಲ್ಸ್ ಮಾಡಿದ್ರೆ ಒಳ್ಳೆಯದು. ಕಾಲ್ ಮಾಡಿ ನಂಬರ್ ಸಿಕ್ಕಿದರೆ ನಂಬರ್ನ ಮೆಸೇಜ್ ಮಾಡಿ ಇನ್ಫಾರ್ಮ್ ಮಾಡಿ, ಸ್ಪಾಟಲ್ಲಿ ಚೆಕ್ ಮಾಡಿ ನಿಮಗೆ ಡೀಟೇಲ್ಸ್ನ ಕಳಿಸ್ತಾರೆ. ಸೊ ಅಡ್ರೆಸ್ ನಿಮಗೆ ಬಂದು ನೀವು ಬುಕ್ಕಿಂಗ್ ಮಾಡಿ ನೀವು ಕನ್ಫರ್ಮ್ ಮಾಡೋದು ಅಂತಂದರೆ ನಿಮ್ಮದೇನು ಕೆಲಸ ಅದು ಮುಗೀತು. ಅವ್ರದ್ದು ಏನಿದೆ ಬುಕ್ಕಿಂಗ್ ಬುಕ್ಕಿಂಗ್ ಕನ್ಫರ್ಮ್ ಆಗೋವರೆಗೂ ಒಂದು ಏನು ನಾವು ನಿಮಗೆ ಕಮಿಟ್ಮೆಂಟ್ ಕೊಟ್ಟಿದ್ದೀವಿ, ಏನು ಪೇ ಮಾಡ್ತೀವಿ ಅಂತ ಅದು ಪೆಂಡಿಂಗ್ ಇರುತ್ತೆ. ಅದಾದಮೇಲೆ ಅವ್ರು ಕನ್ಫರ್ಮ್ ಆದಕ್ಷಣ ಇಮಿಡಿಯೇಟಾಗಿ ನಿಮ್ದು ಏನಿದೆ ಅದು ಇದು ಮಾಡ್ತೀವಿ. ಯಾಕಂದರೆ ಅವರು ನಮಗೆ ಪೇ ಮಾಡಿದರೆ ಅಲ್ಲಿಂದ ತೆಗೆದು ನಾವು ನಿಮಗೆ ಕೊಡ್ತಾ ಇರ್ತೀವಿ ಅಷ್ಟೇ. ಸೊ ನಮ್ಮ ಕೈಯಿಂದ ಏನು ಕೊಡ್ತಾರಲ್ಲ. ಮತ್ತು ಈ ರೀತಿ ಅಂದರೆ ಈ ಕಷ್ಟಪಟ್ಟು ಅದನ್ನೆಲ್ಲ ಆ ಅಮೌಂಟೆಲ್ಲ ಯೂಸ್ ಮಾಡೋದು ಉದ್ದೇಶ ಇಲ್ಲ ನಮಗೆ.
ಏನು ಬೇಕು ತುಂಬ ಚಾನಲಲ್ಲಿ ತುಂಬ ಟ್ರೈ ಮಾಡಿದ್ದೀನಿ. ಒಂದು ನಾರ್ಮಲ್ ವ್ಯಕ್ತಿಗೆ ಏನೇನು ಬೇಕು ಲೈಫಲ್ಲಿ ನ್ಯೂಮರಾಲಜಿ ವೈಸ್ ಅಥವಾ ನೆಕ್ಸ್ಟ್ ಆಸ್ಟ್ರಾಲಜಿ ಟಚ್ ಮಾಡ್ತಾ ಇದ್ದೀನಿ. ಅಂದರೆ ಬೇಸಿಕ್ ಡಿಸಿಷನ್ ಮೇಕಿಂಗಿಗೆ ಜೀವನ ಮಾಡೋಕ್ಕೆ ಏನೇನು ಬೇಕು ಅಂತ ತುಂಬ ಟ್ರೈ ಮಾಡಿದ್ದೀನಿ ಚಾನಲಲ್ಲಿ. ಸೊ ಇದು ಒಂದು ಇನ್ಕಮ್ ಜನ್ರೇಟ್ ಮಾಡೋಕ್ಕೋಸ್ಕರ ಮಾಡ್ತಾ ಇರೋದು, ಜನಗಳಿಗೋಸ್ಕರ. ಮತ್ತು ನಮ್ಮ ಕಡೆಯಿಂದ ಯಾರು ಬಂದಿದ್ದಾರೆ ಅವರಿಗೆ ನನ್ನ ಕಡೆಯಿಂದನೇ ಸಿಮ್ ಸಿಕ್ಕಲಿ, ಚೆನ್ನಾಗಿರೋ ಸಿಮ್ ಸಿಕ್ಕಲಿ, ಪ್ರಾಪರಾಗಿರೋ ಸಿಮ್ ಸಿಕ್ಕಲಿ, ಮಿಸ್ಟೇಕ್ ಇರಬಾರ್ದು, ಆ ರೀತಿ ಸಿಮ್ ಸಿಕ್ಕಲಿ ಅಂತ ಒಂದು ಟ್ರೈ ಮಾಡ್ತಾ ಇದ್ದೀವಿ. ಸೊ ಎಲ್ಲರಿಗೂ ಸ್ವಾಮಿ ಕಾರ್ಯ ಸ್ವಕಾರ್ಯ ಆ ರೀತಿ ಅಂತ ಅಂದ್ಕೊಳ್ಳಿ. ನಮ್ಮದು ಕೆಲಸ ಆಗಬೇಕು, ನಿಮ್ಮದು ಕೆಲಸ ಆಗಬೇಕು, ಮಾಡಿದವ್ರಿಗೂ ಲಾಭ ಆಗಬೇಕು, ತೊಗೊಂಡವ್ರಿಗೂ ಲಾಭ ಆಗಬೇಕು, ಆ ರೀತಿ ಒಂದು ಫೀಲ್ಡ್ ಇದು. ಫೋಕಸ್ ಮಾಡ್ತಿದ್ದೀವಿ. ಕನ್ವಿನ್ಸ್ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ. ಮೆಥಡ್ ಬಂದು ಈ ರೀತಿ, ಇಂಟೆನ್ಷನ್ ಬಂದು ಈ ರೀತಿ, ಈ ಒಂದು ಉದ್ದೇಶದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನೀವು ರೆಡಿ ಇತ್ತು ಅಂತಂದರೆ ಕಾಂಟ್ಯಾಕ್ಟ್ ಮಾಡಿ. ಸೊ ಯಾರು ಬೇರೆ ಏನಿದ್ದರು ಅವರು ನಿಮ್ಗೇನು ನಂಬರ್ ಕಳಿಸಿದ್ದೀನಿ ಅವ್ರು ಈ ರೀತಿ ಚೆಕ್ ಮಾಡ್ತಾ ಹೋಗಿ. ಟೂ ಡೇಸ್ ತ್ರೀ ಡೇಸ್ಗೊಂದ್ಸಲ, ಎರಡು ದಿನ ಮೂರು ದಿನಕ್ಕೊಂದ್ಸಲ ನಂಬರ್ಸ್ಗಳು ಅಪ್ಡೇಟ್ ಚೇಂಜ್ ಮಾಡ್ತಾ ಇರ್ತಾರೆ, ಇಲ್ಲಿ ಹಾಕ್ತಾ ಇರ್ತಾರೆ ಬೇರೆ ಬೇರೆ ನಂಬರ್ಸ್ಗಳು. ಓಕೆನಾ? ನೀವು ತಾಳ್ಮೆ ಕಳ್ಕೊಬೇಡಿ. ಎರಡು ದಿನ ಒಂದ್ಸಲ ಮೂರು ದಿನಕ್ಕೊಂದ್ಸಲ ಚೆಕ್ ಮಾಡ್ತಾರೆ. ಏನಂದರೆ ನಂಬರ್ಸ್ ಇಲ್ಲಿ ಸೊ ಸೇಲ್ ಆಗ್ತಾ ಇರ್ತದೆ. ಸೊ ನಂಬರ್ಸ್ ಪುನಃ ಹೊಸ ನಂಬರ್ಸ್ ಹಾಕ್ತಾ ಇರ್ತಾರೆ. ಹಾಗಾಗಿ ನಿಮಗೆ ನಂಬರ್ ಸಿಗ್ತಾನೆ ಇರುತ್ತೆ ಇಲ್ಲಿ. ಈ ಎರಡು ವೆಬ್ಸೈಟೇ ಬೇಕಾದಷ್ಟು ನಿಮಗೆ. ಅದು ಬಿಟ್ಟು ಪರ್ಸ್ನಲ್ ಸೋರ್ಸ್ ಇದೆ ನಿಮಗೆ. ಓಕೆ, ನಂದು ಫ್ಯಾನ್ಸಿ ನಂಬರ್ ಬೇಕು ಅಥವಾ ಎಷ್ಟಾದ್ರು ಪೇ ಮಾಡೋಕ್ಕೆ ರೆಡಿ ಇದ್ದೀವಿ, ಆ ರೀತಿ ಏನಾದ್ರು ರೆಡಿ ಇದ್ದವರು ಅವ್ರು ಕಾಲ್ ಮಾಡಿ ಮಾತಾಡಿ, ಅವ್ರಿಗೆ ನಾನು ತಿಳಿಸ್ತೀನಿ. ಬಟ್ ಬೇರೆಯವ್ರು ಯಾರಿದ್ದಾರ ಅವರಿಗೆ ಏನೊಂದು ಪ್ರಾಬ್ಲಮ್ ಸಾಲ್ವ್ ಆಗಬೇಕು, ಇದನ್ನೇ ನಾವು ಟ್ರೈ ಮಾಡ್ತಾ ಇರೋದು. ಸೊ ಹೊರಗಡೆ ಆಲ್ಮೋಸ್ಟ್ ಈಗ ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ತಾಯಿದ್ದೀವಿ ಬೇರೆ ಬೇರೆ ಕಡೆ. ಸೊ ಹಾಗಾಗಿ ಇದು ಎಲ್ಲೂ ನಿಲ್ಲಲ್ಲ. ಸ್ವಲ್ಪ ಕೆಲಸ ಹೆವಿ ಅನಿಸುತ್ತೆ, ಅಷ್ಟೊಂದು ಕಾಣಿಸಲ್ಲ. ಬಟ್ ಮೂರು ಮೂರು ನಾಲ್ಕು ನಾಲ್ಕು ನಂಬರ್ ಮಾಡಿದ್ರೆ ತಕ್ಕ ಮಟ್ಟಿಗೆ ಒಂದು ಒಳ್ಳೆ ಇನ್ಕಮ್ ಬರುತ್ತೆ ನಿಮಗೆ. ಸೊ ಹಾಗಾಗಿ ಯಾರು ಇಂಟ್ರೆಸ್ಟ್ ಇದೆ ಅವರು ಕಾಲ್ ಮಾಡಿ ಮಾತಾಡಿ. Thank you.